ಶೋಚನೀಯವಾಗಿದೆ ಅಂತ ಅದನ್ನೇ ನೆಗೆಟಿವ್ನೇ ದೊಡ್ಡದು ಮಾಡ್ಕೊಂಡು ಹೋಗ್ಬಾರ್ದು.
ಹ್ಮ್ ಹ್ಮ್
ಅದ್ರಾಗ ಎಫರ್ಟ್ ಆಗಿ ಪಾಸಿಟಿವ್ ತಗೋಬೇಕು.
ಹ್ಮ್ ಹ್ಮ್
ಈಗ ಎಲ್ಲಾರ್ಗೂ ಅನ್ನ ಕೊಡೋ ರೈತರು.
ಹ್ಮ್
ಬೆಳಿಗ್ಗೆ ಹೊತ್ತುಟ್ಟಿದ್ರೆ ಒಂದು ಇವನ್ ಅವ್ರ ಮನೆಗೆ ಇಡ್ಲಿ ಬೇಕು ಅಂತಂದ್ರೆ ರಾ ಮೆಟೀರಿಯಲ್ ರೈಸೇ ಬೇಕು.
ಹ್ಮ್ ಹ್ಮ್ ಹ್ಮ್
ಇವಾಗ ಚಟ್ನಿ ಬೇಕು ಅಂತಂದ್ರೆ ಕೊತ್ತಂಬರಿನೂ ಬೇಕು, ಶೇಂಗಾ ಬೀಜ ಬೇಕು, ಎಲ್ಲಾನು ರೈತನೇ ಬೆಳೆಯೋದು.
ಹ್ಮ್. ಹೌದು ಹೌದು.
ಅಲ್ಲ, ಎಲ್ಲಾರು ಹೋಗಿ ಕೆಲಸ ಮಾಡ್ಕೊಂಡಿರೋ ಅಂತ ಅಂದ್ರೆ ಒಬ್ಬನ ಕೈ ಕೆಳಗೆ ಕೆಲಸ ಮಾಡೋದಕ್ಕಿಂತ ಸ್ವಂತ ಕೆಲಸ ಮಾಡೋದು ಭಾರಿ ವಾಸಿ.
ಹ್ಮ್ ಹ್ಮ್ ಹ್ಮ್.
ಈಗಿನ ಅಡ್ವಾಂಟೇಜ್ ಅಲ್ಲಿ ಬೇಕಾದಂತ ಬೆಳೆಗಳು ಮೇಲೆ ಮೇಲೆ ನೀರು ಕೊಟ್ರೆ ಶೀತ ಆಗುತ್ತೆ,
ಓಕೆ, ಅದಕ್ಕೆ ಅದರಿಂದ ಬೇರು
ಬೇರೆ ಕೊಳೆ ರೋಗ ಸ್ಟಾರ್ಟ್ ಆಗುತ್ತೆ, ಫಂಗಸ್ ಕ್ರಿಯೇಟ್ ಆಗುತ್ತೆ.
ಸ್ಟಾರ್ಟ್ ಆಗುತ್ತೆ, ಓಕೆ.
ಫ್ಯಾಕ್ಟ್ ನಾನು ಹೇಳ್ತಾ ಇರೋದು, ಒಂದು ಇಡೀ ಗೊಬ್ಬರನ ಇದಕ್ಕೆ ತೋರಿಸಿಲ್ಲ.
ಓಕೆ. ಹೌದು
ಅತಿ ಹೆಚ್ಚು ಕೆಮಿಕಲ್ ಯೂಸ್ ಮಾಡೋದ್ರಿಂದ ಈಗ ಫರ್ಟಿಲೈಸರ್ ಅಂತ ಅಂದ್ರೆ ಈಗ ಎಲ್ಲರಿಗೂ ಗೊತ್ತಿರೋ ವಿಚಾರನೇ ಅದು.
ಹೌದೌದು.
ಪೆಟ್ರೋಕೆಮಿಕಲ್ ಇಂದನೇ ಅದನ್ನ ಪ್ರಾಡಕ್ಟ್ ಮಾಡೋದು.
ಹೌದು.
ಪೆಟ್ರೋಕೆಮಿಕಲ್ ಇಂದ ಪ್ರಾಡಕ್ಟ್ ಮಾಡೋದ್ರಿಂದ ಅದು ನೆಲಕ್ಕೆ ಹಾಕಿದಾಗ ಏನಾಗುತ್ತೆ ಅಂದ್ರೆ ಒಂದು ಲೇಯರ್ ಟೈಪ್ ಫಾರ್ಮೇಶನ್ ಆಗುತ್ತೆ, ನೀರು ಒಳಗಿಂಗ ಅವಕಾಶ ಇರಲ್ಲ.
ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್.
ಆ ಲೇಯರ್ ಕಂಟೆಂಟ್ ಫಾರಮ್ ಆದಾಗ ಏನಾಗುತ್ತೆ ಅಂತಂದ್ರೆ ಅದು ಹಾರ್ಡ್ ಆಗಿ ಆಗುತ್ತೆ.
ಹ್ಮ್ ಹ್ಮ್.
4 ಪ್ಯಾಕೆಟ್ 5 ಪ್ಯಾಕೆಟ್ ಗೊಬ್ಬರ ಹಾಕೋ ಕಡೆ ರಿಡ್ಯೂಸ್ ಮಾಡ್ಕೊಂತ ಬರ್ಬೇಕು, ಒಂದು 50% ರಿಡ್ಯೂಸ್ ಮಾಡ್ಕೊಂತ ಬರ್ಬೇಕು.
ಹ್ಮ್. ಹ್ಮ್ ಹ್ಮ್ ಹ್ಮ್
ಒಂದು 2 ಚೀಲ ಹಂಗೆ ಯೂಸ್ ಮಾಡಬೇಕು. ದನವಿನ ಗೊಬ್ಬರ ಇಲ್ಲ ಅಂತ ಅಂದರೆ ಹಸಿ ಸಗಣಿ, ಗೋಮೂತ್ರ, ಈ ಜೀವಾಮೃತ ಅಂತನೋ ಗೋಕೃಪಾಮೃತ ಅಂತನೋ ಇಂಥವನ್ನ ಮಾಡ್ಕೊಂಡು ಮಾಡ್ಬೇಕು.
ಹ್ಮ್ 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 ಹ್ಮ್. ಓಕೆ. ಹ್ಮ್ ಹ್ಮ್.
ಯಾವ್ಯಾವ ಥರ ಹಾನಿ ಆಗುತ್ತೆ ಅಂತ ಅಂದರೆ ಮನುಷ್ಯನಿಗೆ ಕ್ಯಾನ್ಸರ್ ಬರ್ಬೋದು, ಕಿಡ್ನಿ ಫೇಲ್ಯೂರ್ ಆಗೋ ಚಾನ್ಸು, ಮತ್ತು ಆಮೇಲೆ ನಾವು ಬೆಳೆದಿರ್ತಕ್ಕಂಥದ್ದನ್ನ ನಾವೇ ವಿಷ ತಿನ್ನಬೇಕಾಗುತ್ತೆ.
ಹೌದು.
ಈಗ ನಾನು ಹೇಳೋದಲ್ಲ, ಕಾಡಸಿದ್ದೇಶ್ವರ ಸ್ವಾಮಿಗಳೇ ಹೇಳ್ತಾರೆ, ಪರ್ ಡೇ ಒಬ್ಬ ಮನುಷ್ಯ 27 ಮಿಲಿಗ್ರಾಮ್ ವಿಷನ್ ತಿಂತಿದ್ದಾನೆ ಅಂತ.
ಹ್ಮ್ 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 ಹ್ಮ್. ಹಾಂ, ಓಕೆ. ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ಯಾವ ಥರನಾರು ಹಾಕಿ ಒಟ್ಟು.
ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ವಿತ್ ಈಗ ರೈಸಲ್ಲಾಗಿರ್ಬೋದು, ತರಕಾರಿನಲ್ಲಾಗಿರ್ಬೋದು, ಇನ್ನೊಂದ್ರಲ್ಲಾಗಿರ್ಬೋದು, ಒಟ್ಟು ಡೈಲಿ ಕನ್ಸಂಪ್ಷನ್ ಮಾಡೋ ಫುಡ್ಡಲ್ಲಿ 27 ಗ್ರಾಮ್ ಪಾಯ್ಸನ್ ಕನ್ಸಂಪ್ಷನ್ ಮಾಡ್ತಾನೆ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್. ಹೌದೌದು. ಹ್ಮ್ ಹ್ಮ್ ಹ್ಮ್. ಅಂದರೆ ಎಷ್ಟು?
ಫಿಶ್ ಅಮಿನೋ ಆಸಿಡ್ ಅಂತ ಅಂದ್ರೆ ಕೊಟ್ಟಿದ್ದೀನಿ.
ಹ್ಮ್ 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 ಹ್ಮ್.
ಮತ್ತು ಆಮೇಲೆ ಆಲೋವೆರಾ ಜೆಲ್ಲನ್ನು ರಿಮೂವ್ ಮಾಡಿಬಿಟ್ಟು ಬೆಲ್ಲದಲ್ಲಿ ಅದನ್ನ ಶೇಖರಣೆ ಮಾಡಿಬಿಟ್ಟು 15 ದಿನ ಬಿಟ್ಟು ಅದನ್ನೊಂದ್ಸರಿ ಕೊಟ್ಟಿದ್ದೀನಿ. ಮೆಡಿಸನ್ನನ್ನು ಹೊಡೆಯೋದಕ್ಕಿಂತ ಅದು ಶಕ್ತಿಯುತವಾಗಿದ್ದರೆ ಅದಕ್ಕೆ ಅದೇ ಕಂಟ್ರೋಲ್ ಮಾಡ್ಕೊಂಬರುತ್ತೆ.
ಹ್ಮ್. ಓಕೆ ಓಕೆ. ಹಾಂ ಹಾಂ ಹಾಂ.
ರೆಸಿಸ್ಟೆನ್ಸ್ ಪವರ್ ಅದಕ್ಕೆ ಭೂಮಿಯಿಂದಲೇ ಪರಂಗ್ ಮಾಡ್ಬೇಕು. ಕೆಂಪು ನೆಲದಲ್ಲಿ ಒಬ್ಬ 5 kgಗೆ 250 ಪ್ಯಾಕೆಟ್ ಬೆಳೆದಿದೆ, 5 kgಗೆ 250 ಪ್ಯಾಕೆಟ್ ಬೆಳೆದಿದೆ.
5 kgಗೆ. ಓಕೆ. ಹ್ಞೂ.
ಒಬ್ಬನು ಎರೆ ನೆಲದಲ್ಲಿ 350 ಪ್ಯಾಕೆಟ್ ಬೆಳೆದಿದೆ. ಈಗ ಟ್ರ್ಯಾಕ್ಟರ್ನಲ್ಲಿ ಚೆಲ್ಲಿದ್ರು 4 kg ಎಫಿಷಿಯೆಂಟ್ ಆಗುತ್ತೆ.
ಹೋಗುತ್ತೆ. ಓಕೆ.
ಯಾಕೆಂದರೆ 98, 99, 100% ಜರ್ಮಿನೇಷನ್ ಆಗುತ್ತೆ.
ಹ್ಞೂ ಹ್ಞೂ. ಓಕೆ.
ಅಡ್ವಾಂಟೇಜು ಫ್ಲಡ್ಡಿಂಗ್ ಮಾಡೋದ್ರಾಗೆ ಅಡ್ವಾಂಟೇಜ್ ಇರೋದು ಈರುಳ್ಳಿ ಬೆಳೆಯೋಕೆ.
ಹಾಂ, ಹಳೆ ಪದ್ಧತಿ ಏನಿತ್ತು, ಮಡಿ ಪದ್ಧತಿ.
ಮಡಿ ಪದ್ಧತಿನೇ ಅಡ್ವಾಂಟೇಜ್ ಇರೋದು.
ಓಕೆ. ಹ್ಞೂ
ಏನಂತ ಇಲ್ಲ ಅಂದರೆ ಒಂದು 100 ಸೀಡ್ ಕೌಂಟ್ ಮಾಡಿ ನೀರಿನಲ್ಲಿ ಹಾಕ್ತೀವಿ, ಅದರಲ್ಲಿ ಎಷ್ಟು ಮುಳುಗ್ತಾವೋ ಅಷ್ಟು ಜರ್ಮಿನೇಷನ್ ಆಗುತ್ತೆ ಅಂತ.
ಹ್ಞೂ. ಓಕೆ. ಅಣ್ಣಾರ, ಇವಾಗ ಇಲ್ಲಿ ಈರುಳ್ಳಿ ಗೆಡ್ಡೆ ಕಾಣ್ತಾ ಇದೆಯಲ್ಲ, ಸ್ವಲ್ಪ ನಮಗೆ ಮಾಹಿತಿ ಕೊಡ್ರಿ. ಈ ಗೆಡ್ಡೆ ನೀವು ಗೆಡ್ಡೆ ಹಾಕಿರೋದಾ ಅಥವಾ ಸೀಡ್ಸ್ ಹಾಕಿರೋದಾ, ಸ್ವಲ್ಪ ಮಾಹಿತಿ ಕೊಡ್ರಿ.
ಗಡ್ಡೆ ಹಾಕಿರೋದು
ಗೆಡ್ಡೆ ಹಾಕಿರೋದು. ಹಾಂ, ಓಕೆ. ಇದು ಈರುಳ್ಳಿ ಗೆಡ್ಡೆ ದಪ್ಪ ಇರುತ್ತಾ ಸಣ್ಣದಿರುತ್ತಾ, ಯಾವ ಥರ ಗೆಡ್ಡೆ ಹಾಕ್ತಾರೆ?
ಮೀಡಿಯಂ ಗಡ್ಡೆ ಹಾಕಿ.
ಮೀಡಿಯಮ್ ಗೆಡ್ಡೆ ಹಾಕ್ತೀರಾ? ಓಕೆ. ಅದನ್ನು ಜಸ್ಟ್ ನಿಮ್ಗೆ ಏನು ಮೆಜರ್ಮೆಂಟ್ ಇರುತ್ತೋ ಅದಕ್ಕೆ ಪ್ರಕಾರ ಊರ್ಕೊಂತ ಹೋಗ್ತೀರಾ?
ಹ್ಞೂ
ಹ್ಞೂ, ಓಕೆ. ಈಗೇನು ನೀವು ಹಾಕಿದ್ರೆ ಇದೇ ಸ್ಟ್ಯಾಂಡರ್ಡ್ ಸೈಜ್ ಇಷ್ಟು ಸಾಕಾ?
ಹಾಂ ಸಾಕು.
ಅಗಲ ಆಯಿತು ಅಥವಾ ಉದ್ದ ಆಯಿತು?
ಏನಿಲ್ಲ, ಕರೆಕ್ಟ್ ಇದೆ.
ಕರೆಕ್ಟ್ ಇದೆಯಲ್ಲ?
ಹ್ಞೂ.
ಸ್ನೇಹಿತರೆ ನಮಸ್ಕಾರ. ನಾವು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ರಾಮಜೋಗಿಹಳ್ಳಿ ಅಂತ ಗ್ರಾಮಕ್ಕೆ ಬಂದಿದ್ವಿ. ಇಲ್ಲಿ ವೆಂಕಟೇಶ್ ರೆಡ್ಡಿ ಅಂತ ಅಣ್ಣವ್ರು ಇದ್ದಾರೆ. ಅವರು ನಮ್ಗೆ ಈ ವಿಡಿಯೋದಲ್ಲಿ ಈರುಳ್ಳಿ ಯಾವ ಥರ ಬೆಳೆಯೋದು ಮತ್ತು ಇವರು ಈರುಳ್ಳಿ ಇದನ್ನ ಬೀಜ ಸೀಡ್ಸ್ ಉತ್ಪಾದನೆ ಮಾಡ್ತಾರೆ, ಸಂಗ್ರಹಿಸ್ಬಿಟ್ಟು ಅದನ್ನ ಮಾರಾಟ ಮಾಡ್ತಾರೆ. ಅವ್ರು ಯಾವ ಥರ ಪ್ರೋಸೆಸ್ ಮಾಡ್ತಾರೆ ಮತ್ತು ಈರುಳ್ಳಿ ಯಾವ ಥರ ಬೆಳಿಬೋದು, ಒಳ್ಳೆ ಇಳುವರಿ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ. ವೆಂಕಟೇಶ್ ರೆಡ್ಡಿ ಅವರು ಅಣ್ಣವ್ರು ಇದ್ದಾರೆ, ಅವ್ರ ಕಡೆಯಿಂದನೇ ಹೆಚ್ಚಿನ ಮಾಹಿತಿ ತಗೊಳ್ಳೋಣ ಸ್ನೇಹಿತರೆ. ವೆಂಕಟೇಶ್ ಅಣ್ಣರೇ ನಮಸ್ಕಾರ.
ನಮಸ್ತೆ.
ಅಣ್ಣರೇ, ಇವಾಗ ನೀವು ಈರುಳ್ಳಿ ಬೀಜ ಉತ್ಪಾದನೆ ಮಾಡ್ತಾ ಇದ್ದೀರಾ.
ಹೌದು,
ಈರುಳ್ಳಿ ಬೀಜ ಉತ್ಪಾದನೆ ಮತ್ತು ಉತ್ತಮ ರೀತಿಯಲ್ಲಿ ಒಳ್ಳೆ ಇಳುವರಿಗೆ ಈರುಳ್ಳಿ ಯಾವ ಥರ ಬೆಳಿಬೇಕು ಅಂತೇಳಿ ನಮ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ರಿ. ಮೊದಲನೇದಾಗಿ ನಿಮ್ಮದು ಹೆಸರು, ಊರು ಪರಿಚಯ ಮಾಡಿಕೊಡ್ರಿ, ತಾಲೂಕು, ಜಿಲ್ಲೆ.
ನನ್ನ ಹೆಸರು ಬಿ ವೆಂಕಟೇಶ್ ರೆಡ್ಡಿ ಅಂತ, ರಾಮಜೋಗಳ್ಳಿ ಗ್ರಾಮ, ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಓಕೆ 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 ಅಣ್ಣ, ನಿಮ್ಮದು ಟೋಟಲ್ ಎಷ್ಟು ಎಕರೆ ಜಮೀನು ಬರುತ್ತೆ? ನೀವು ಎಷ್ಟು ವರ್ಷದಿಂದ ಕೃಷಿ ಮಾಡ್ತಾ ಇದ್ದೀರಾ?
ನಮ್ದು ಟೋಟಲ್ 10 ಎಕರೆ ಜಮೀನು ಬರುತ್ತೆ. ನಾನು ಈಗ 25 ವರ್ಷದಿಂದ ಕೃಷಿ ಮಾಡ್ತೀನಿ.
ಕೃಷಿ ಮಾಡ್ತಾ ಇದ್ದೀರಾ. ಓಕೆ, ಈ ಈರುಳ್ಳಿ ಬೆಳೆಯಲ್ಲಿ ಎಷ್ಟು ವರ್ಷದ ಅನುಭವ ಇದೆ?
ಈರುಳ್ಳಿ ಬೆಳೆಯಲ್ಲಿ 25 ವರ್ಷನೂ ಅನುಭವ.
ಓಕೆ, ನಿಮಗೆ ಯಾವಾಗ ಕೃಷಿ ಸ್ಟಾರ್ಟ್ ಮಾಡಿದ್ರೆ ಅವಾಗಲಿಂದನೂ ನಿಮ್ಮ ಒಡನಾಡಿ ಈರುಳ್ಳಿ, ಮೊದಲಿಂದಲೇ ಈರುಳ್ಳಿ ಬೆಳೀತಾ ಇದ್ದೀರಾ?
ಆವಾಗಲಿಂದಲೂ ಇದೆ. ಇದೆ.
ಹಾಂ, ಓಕೆ ಅಣ್ಣಾವ್ರೆ, ಈಗ ನೀವು ಈರುಳ್ಳಿ ಬೆಳೆಯೋದ್ರ ಜೊತೆ ಜೊತೆಗೆ ಇದನ್ನ ಬೀಜೋತ್ಪಾದನೆ ಮಾಡ್ತಿದ್ದೀರಾ. ಈರುಳ್ಳಿ ಬೀಜ ಸಂಗ್ರಹಿಸ್ಬಿಟ್ಟು ಮಾರಾಟ ಮಾಡೋದು, ಉತ್ತಮ ಕ್ವಾಲಿಟಿ ಬೀಜ ಮೇಂಟೈನ್ ಮಾಡ್ತೀರಾ.
ಮಾರಾಟ.
ಇಲ್ಲಿವರೆಗೂ ಮಾಡ್ತಿದ್ದೀರಾ ಅಂತಂದ್ರೆ ಆ ಕ್ವಾಲಿಟಿ ಉತ್ತಮ ಗುಣಮಟ್ಟ ಆಗಿರೋದ್ರಿಂದ ನೀವು ಕಂಟಿನ್ಯೂ ರನ್ನಿಂಗ್ ಇರುತ್ತೆ.
ಹೌದು.
ಓಕೆ, ಇದು ಯಾವಾಗ ಸ್ಟಾರ್ಟ್ ಆಯಿತು, ಹೆಂಗೆ ಸ್ಟಾರ್ಟ್ ಆಯಿತು, ಅದ್ರ ಅನುಭವ ಹೆಂಗೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಇದು ನಾವು ಮೊದಲು ಸತಾರದಿಂದ ತರಿಸ್ತಿದ್ವಿ.
ಓಕೆ.
ಆಮೇಲೆ ನಮ್ಮ ರಿಲೇಟಿವ್ಸ್ ಒಬ್ರು ಹಾಕಿದ್ರು.
ಹ್ಞೂ ಹ್ಞೂ ಹ್ಞೂ
ಅವ್ರು ಹಾಕಿದ ಮೇಲೆ ಅವರು ಈ ಥರ ಮಾಡಬೇಕು ಅಂತ ಅವ್ರು ಹೇಳಿದ್ಮೇಲೆ ನಾವು 2015ರಲ್ಲಿ ಮಾಡಿದ್ವಿ ಈರುಳ್ಳಿ ಬೀಜ.
ಹಾಂ ಹಾಂ ಈರುಳ್ಳಿ ಬೀಜದ್ದು 2017 ಶುರು ಮಾಡಿದ್ದು.
15ರಲ್ಲಿ ಶುರು ಮಾಡಿ
ಓಕೆ, ಅಲ್ಲಿಂದ ಕಂಟಿನ್ಯೂ ಮಾಡ್ಕೊಳ್ತಾ ಬರ್ತಾ ಇದ್ದೀರಾ
ಅಲ್ಲಿಂದ ಕಂಟಿನ್ಯೂ ಮಾಡ್ಕೊಂಡು ಬಂದ್ವಿ. ಮಧ್ಯೆ ಒಂದು 3 ವರ್ಷ ಗ್ಯಾಪ್ ಕೊಟ್ಟಿದ್ವಿ.
ಗ್ಯಾಪ್.
ಹೋದ ವರ್ಷ ಮಾಡಿದ್ವಿ.
ಹಾಂ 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 ಅಣ್ಣ, ಈಗ ಈ ಈರುಳ್ಳಿ ಬೀಜ ಮಾಡ್ಕೊತಿದ್ರಲ್ಲ, ಇವಾಗ ಈಗ ಆಲ್ರೆಡಿ ಈಗ ಇಲ್ಲಿ ಫಸಲು ಕಾಣ್ತೈತೆ, ಈಗ ಇದರಲ್ಲೇ ಈರುಳ್ಳಿ ಬೀಜ ಬರೋದು ನೆಕ್ಸ್ಟ್ ಅಪ್ಡೇಟ್ ವರ್ಷನ್ ಆಯಿತು.
ಹೌದು.
ಇದು ನೀವು ವರ್ಷಕ್ಕೆ ಎಷ್ಟು ಸರಿ ಮಾಡ್ತೀರಾ ಅಥವಾ ಇಂಥ ಟೈಮಲ್ಲಿ ಮಾಡ್ಕೊಂಡು ಇಂಥ ಟೈಮಲ್ಲಿ ಸಂಗ್ರಹಿಸಿ ನೆಕ್ಸ್ಟ್ ಇಯರ್ ಮಾರಾಟನ, ಇದು ಯಾವ ಥರ ಸ್ವಲ್ಪ ಪ್ರೋಸೆಸ್ ಮಾಹಿತಿ ಕೊಡ್ರಿ.
ಈ ಟೈಮಲ್ಲಿ ಈಗ ದೀಪಾವಳಿ ಆದಮೇಲೆ ಸೋಯಿಂಗ್ ಮಾಡ್ತೀವಿ ಈರುಳ್ಳಿ ಗಡ್ಡೆನ.
ಓಕೆ ಓಕೆ.
ಅದಾದಮೇಲೆ ಮಾರ್ಚ್ಗೆ ಸೀಡ್ಸ್ ಬರುತ್ತೆ.
ಹ್ಞೂ, ಮಾರ್ಚಿಗೆ ಸೀಡ್ಸ್ ಬರುತ್ತೆ. ಓಕೆ.
ಮಾರ್ಚ್ ಎಂಡ್ ಅಷ್ಟೊತ್ತಿಗೆ ಬರುತ್ತೆ.
ಹ್ಞೂ ಹ್ಞೂ
ಮಾರ್ಚ್ ಎಂಡ್ ಅಷ್ಟೊತ್ತಿಗೆ ಬಂದರೆ ಮೇ ಜೂನಲ್ಲಿ ಸೋಯಿಂಗ್ ಸ್ಟಾರ್ಟ್ ಆಗುತ್ತೆ.
ಮೇ ಜೂನಲ್ಲಿ ಮಳೆಗಾಲ ಪ್ರಾರಂಭಕ್ಕೆ.
ಮಳೆಗಾಲ ಪ್ರಾರಂಭ ಆದಾಗ ಈರುಳ್ಳಿ ಬೀಜ ಚೆಲ್ಲಕ್ಕೆ ಶುರು ಮಾಡ್ತಾರೆ.
ಓಕೆ ಓಕೆ, ಸೇಲ್ ಮಾಡ್ತೀರಾ.
ಆ ಟೈಮಲ್ಲಿ ಸೆಲ್ ಮಾಡ್ತೀವಿ.
ಓಕೆ, ಈಗ ಅಣ್ಣ ಎಷ್ಟು ಎಕರೆ ಪ್ಲಾಟ್ಗೆ ಹಾಕೊಂಡಿದ್ದೀರಾ ಇವಾಗ ಈ ಬೀಜದ್ದು?
ಅಪ್ರಾಕ್ಸಿಮೇಟ್ 1.75 2 ಎಕರೆ ಬರುತ್ತೆ.
2.75 ಎಕರೆನಾ?
1.75 ಅಥವಾ 2 2 ಎಕರೆ.
ಹಾಂ, 1.75ರಿಂದ 2 ಎಕರೆಗೆ ಹಾಕೊಂಡಿದ್ದೀರಾ. ಹಾಂ, ಓಕೆ. ಇದರಲ್ಲಿ ಎಷ್ಟು ಬೀಜ ಸಂಗ್ರಹಣೆ ಆಗ್ಬೋದು? ಹೆಚ್ಚು ಬೇಡ ಕಮ್ಮಿನೂ ಬೇಡ, ನಾರ್ಮಲಾಗಿ ಎಷ್ಟು ಬೀಜ ಆಗ್ಬೋದು ಸೀಡ್ಸ್ ಕೆಜಿ ಲೆಕ್ಕದಲ್ಲಿ ಹೇಳಿದಾರೆ ಅಥವಾ ಕ್ವಿಂಟಲ್ ಲೆಕ್ಕದಲ್ಲಿ ಹೇಳಿದಾರೆ?
ಕೆಜಿ ಲೆಕ್ಕದಲ್ಲಿ ಹೇಳೋದಾದ್ರೆ ನಮ್ಮ ಅನುಭವ ಒಂದು ಪ್ಯಾಕೆಟ್ 50 ಕೆಜಿನೂ ಬೆಳೆದಿದ್ದೀವಿ.
ಹ್ಞೂ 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 ಓಕೆ ಓಕೆ,
ಕ್ಲೈಮೇಟ್ ಕಂಡೀಷನ್ ಸರಿ ಇದ್ರೆ ಹೆಚ್ಚಿಗೆ ಬರುತ್ತೆ, ಇಲ್ಲ ಅಂದ್ರೆ ಒಂದು ಸ್ವಲ್ಪ ಕುಂಠಿತವಾಗುತ್ತೆ. ಇಷ್ಟಕ್ಕೆ ಸಾಮಾನ್ಯವಾಗಿ ಒಂದು ಮಿನಿಮಮ್ ಒಂದು 6-7 ಕ್ವಿಂಟಲ್ ಬೆಳಿಬೋದು.
6-7 ಕ್ವಿಂಟಲ್ ಬೆಳಿಬೋದು, ಹೆಚ್ಚು ಕಮ್ಮಿ ಸ್ವಲ್ಪ. ಹಾಂ, ಓಕೆ. ಅಣ್ಣ, ಇದು ಬೀಜ ಯಾವ ಥರ ಇದ್ರದ್ದು ಕ್ವಾಲಿಟಿ, ಗೆಡ್ಡೆ ಕಲರ್ ಆಗಿರ್ಬೋದು, ಬಣ್ಣ ಆಗಿರ್ಬೋದು, ಆ ಸಿಪ್ಪೆ ಲೇಯರ್ ಬರುತ್ತಲ್ಲ ಅದಾಗಿರ್ಬೋದು, ಗಾತ್ರ ಆಗಿರ್ಬೋದು, ಯಾವ ಥರ ಬರುತ್ತೆ ನೀವು ಬೆಳೆಯೋದು?
ಡಬಲ್ ಲೇಯರ್ ಇರುತ್ತೆ ನಮ್ಮ ಬೀಜ. ಡಬಲ್ ಲೇಯರ್ ಪರೇ ಡಬಲ್ ಬರುತ್ತೆ, ಕೆಂಪು ಬರುತ್ತೆ, ಕಡು ಕೆಂಪಲ್ಲ, ಮಾಮೂಲಿ ಕೆಂಪು ಬರುತ್ತೆ.
ಓಕೆ, ಹಾಂ ಹಾಂ ಹಾಂ, ಓಕೆ, ಕೆಂಪು ಬರುತ್ತೆ. ಹಾಂ, ಓಕೆ ಅಣ್ಣ, ಈಗ ಓಕೆ, ಈ ಹೊಲಕ್ಕೆ ಈಗ ಗೆಡ್ಡೆ ನಾಟಿ ಮಾಡಿದ್ದೀರಾ, ಈಗ ಇದರಿಂದ ಬೀಜ ಬರುತ್ತೆ. ಈ ಗೆಡ್ಡೆ ಆಯ್ಕೆ ಮಾಡ್ಬೇಕಾದ್ರೆ ಯಾವ ಥರ ಆಯ್ಕೆ ಮಾಡ್ತೀರಾ? ಇಲ್ಲಿ ನೆಡುವಾಗ ಯಾವ ಥರ ನೆಡಬೇಕು ಗೆಡ್ಡೆ? ನೀವು ಒಂದು ಸ್ವಲ್ಪ ಮಡಿ ಟೈಪ್ ಮಾಡ್ಕೊಂಡಿದ್ದೀರಾ, ಏರು ಮಡಿ ಮಾಡ್ಕೊಂಡು ಆ ಕಡೆಗೆ ಸೆಂಟ್ರಲ್ ಡ್ರಿಪ್ ಹಾಕೊಂಡು ಆ ಕಡೆ ಎರಡು ಲೈನ್ ಇದೆ, ಈ ಕಡೆ ಎರಡು ಲೈನ್ ಇದೆ. ಇದು ಯಾವ ಥರ ಸೋಯಿಂಗ್ ಮಾಡ್ತೀರಾ? ಗೆಡ್ಡೆ ಆಯ್ಕೆ ಬಗ್ಗೆ ಮಾಹಿತಿ ಕೊಡ್ರಿ, ದೂರದಿಂದ ದೂರಕ್ಕೆ ಮಾಹಿತಿ ಕೊಡ್ರಿ.
ಗಡ್ಡೆ ಆಯ್ಕೆ ಏನು ಅಂತ ಅಂದ್ರೆ ಓವರ್ ಸೈಜ್ ಬಿಟ್ಬಿಟ್ಟು ಮೀಡಿಯಂ ಸೈಜ್ ತಗೊಂತೀವಿ.
ತುಂಬಾ ದಪ್ಪನಲ್ಲ, ತುಂಬಾ ಸಣ್ಣದು ಅಲ್ಲ.
ತುಂಬಾ ಸಣ್ಣದು ಅಲ್ಲ, ಮೀಡಿಯಂ ಸೈಜ್ ತಗೊಂತೀವಿ.
ಹ್ಮ್ ಓಕೆ.
ಮೀಡಿಯಂ ಸೈಜ್ ತಗೊಂಡು ನಾವೇನು ಅಂತ ಅಂದ್ರೆ ಮೊದಲು ಮಡಿನೆಲ್ಲ ಹಾಕ್ತಿದ್ವಿ, ಈಗೇನು ಅಂದ್ರೆ ಬೆಡ್ಡೆಡ್ ಮಾಡಿದೀವಿ.
ಹ್ಮ್ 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 ಹ್ಮ್
ಬೆಡ್ಡೆಡ್ ಮಾಡಿಬಿಟ್ಟು ಒಂದು ಬೆಡ್ಡಿಗೆ 4, ಒಂದು ಗಡ್ಡೆಯಿಂದ ಒಂದು ಗಡ್ಡೆಗೆ 9 ಇಂಚ್ ಅಂತರದಲ್ಲಿ ಇಟ್ಟಿದ್ದೀವಿ.
ಓಕೆ ಓಕೆ, ಹಾಂ ಹಾಂ ಹಾಂ, ಓಕೆ. ಮೊದಲು ಮಡಿ ಮಾಡ್ತಿದ್ರಣ್ಣ, ಮಡಿಯಲ್ಲಿ ಮಾಡ್ತಿದ್ದಾಗ ಅಡ್ವಾಂಟೇಜಸ್ ಏನಿತ್ತು, ಡಿಸ್ಅಡ್ವಾಂಟೇಜ್ ಏನಿತ್ತು? ಈಗ ಏರ್ ಮಡಿ ಮಾಡಿದ್ಮೇಲೆ ಅಡ್ವಾಂಟೇಜ್ ಏನಿದೆ, ಡಿಸ್ಅಡ್ವಾಂಟೇಜ್ ಏನಿದೆ? ಯಾಕೆ ಈ ಮಡಿ ಪದ್ಧತಿಗೆ ಬಂದ್ರಿ ನೀವು?
ಅಲ್ಲ, ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್ ಅನ್ನೋದಕ್ಕಿಂತ ಮಡಿಯಲ್ಲಿ ಏನಾಗುತ್ತೆ ಅಂತ ಅಂದ್ರೆ ಒಂದು ಕಡೆ ನೀರು ಜಾಸ್ತಿ ಹೋಗುತ್ತೆ, ಒಂದು ಕಡೆ ನೀರು ಕಮ್ಮಿ ಆಗುತ್ತೆ.
ಓಕೆ
ಇದು ಅಂತ ಅಂದ್ರೆ ಇನ್ ಕೇಸ್ ರಾತ್ರಿ ಹೊತ್ತು ಬಂದು ನೀರು ಕಟ್ಟಕ್ಕಾಗಲ್ಲ.
ಓಕೆ,
ಹಂಗಾಗ್ಬಿಟ್ಟು ಡ್ರಿಪ್ ಅಂತ ಅಂದ್ರೆ ಸ್ವಿಚ್ ಆನ್ ಮಾಡಿದ್ರೆ ಎಲ್ಲ ಕಡೆನೂ ಒಂದೇ ಥರ ಹೋಗುತ್ತೆ.
ಹ್ಞೂ ಹ್ಞೂ
ಇನ್ ಕೇಸ್ ನಾವೇನನ್ನ ಅದಕ್ಕೆ ಫರ್ಟಿಲೈಸರ್ಸ್ ಏನನ್ನ ಕೊಡಬೇಕು ಅಂದ್ರೆ ಕಡ್ಡೆ ಡ್ರಿಪ್ಪಲ್ಲೇ ಕೊಡ್ಬೋದು.
ಹ್ಞೂ ಡ್ರಿಪ್ಪಲ್ಲೇ ಕೊಡ್ಬೋದು. ಹಾಂ, ಓಕೆ ಓಕೆ. ಈಗ ಮಡಿ ಪದ್ಧತಿಯಲ್ಲಿ ನಾವೇ ಕರೆಂಟ್ ಇದ್ದಾಗ ನೀರು ನಿಂತ್ಕೊಂಡು ನೀರು ಕಟ್ಟಬೇಕಿತ್ತು.
ಹೌದು.
ಆಮೇಲೆ ಈಗ ಲೇಬರ್ ಪ್ರಾಬ್ಲಮ್ ಇದೆ, ಅದಕ್ಕೆ ಬೇರೆ ಬೇರೆ ಕಾರಣಗಳಿದೆ.
ಹ್ಞೂ ಹ್ಞೂ
ಕರೆಂಟ್ ರಾತ್ರಿ ಹೊತ್ತು ಬರುತ್ತೆ, ಸರಿಯಾಗಿರಲ್ಲ.
ಹೌದು.
ಆಮೇಲೆ ನಿಮ್ದು ಏನಾದ್ರು ಕೆಲಸ ಇರುತ್ತೆ.
ಹ್ಞೂ
ಇದು ಆಟೋ ಸ್ಟಾರ್ಟರ್ ಆನ್ ಹಾಕಿದ್ರೆ ನಮ್ದು ಏನು ಟೈಮಿಂಗ್ಸ್ ಇರುತ್ತೆ ಅದ್ರ ಪ್ರಕಾರ ಹೋಗುತ್ತೆ.
ಹೋಗುತ್ತೆ.
ಆ ಡ್ರಿಪ್ ಅಳವಡಿಸಿರೋದ್ರಿಂದ ನೀವು ಈ ಪದ್ಧತಿ ಬಂದಿದ್ದೀರಾ. ಈಗ ಅಣ್ಣವ್ರು, ಈಗ ಡ್ರಿಪ್ ಅಳವಡಿಸಿದಿರಲ್ಲ, ಇದು ಯಾವ ಥರ ಡ್ರಿಪ್ ಲೈನ್ ಅಳವಡಿಸಿರೋದು? 1.25 ಇಂಚಿಗೆ ಒಂದು ಹೋಗುತ್ತಾ, ಯಾವ ಥರ ಇದು ಡ್ರಿಪ್ಪು?
1.25 ಇಂಚು, 1.25 ಅಡಿಗೆ ಒಂದು ಹೋಲ್ ಇದೆ.
ಹಾಂ ಹಾಂ, ಹೋಲಿದೆ. ಓಕೆ, ಹಾಂ, ನೀರು ಹೋಗುತ್ತೆ.
ಹಾಂ, ಫುಲ್ ಕವರ್ ಆಗುತ್ತೆ.
ಓಕೆ, ಈ ಕೊನೆ ಲೈನ್ವರೆಗೂ ಕವರ್ ಆಗುತ್ತಾ? ಕವರ್ ಆಗುತ್ತಲ್ವಾ? ಹಾಂ, ಓಕೆ. ಇದು ಈ ಗೆಡ್ಡೆಯಿಂದ ಗೆಡ್ಡೆಗೆ ಎಷ್ಟು ಅಂತರ ತಗೊಂಡಿದ್ದೀರಾ?
ಗಡ್ಡೆಯಿಂದ ಗಡ್ಡೆಗೆ 9 ಇಂಚ್ ಇಟ್ಟಿದ್ದೀವಿ, ಹಿಂಗು 9 ಇಂಚ್ ಇಟ್ಟಿದ್ದೀವಿ, ಹಂಗೆ 6 ಇಂಚ್ ಇಟ್ಟಿದ್ದೀವಿ.
ಓಕೆ. ಹಾಂ ಹಾಂ ಓಕೆ ಓಕೆ.
ಕೈಯಲ್ಲಿ ಹಾಕೋದಲ್ವ, ಒಂದು ಸ್ವಲ್ಪ ವೇರಿ ಆಗಿರುತ್ತೆ.
ಓಕೆ, ವೇರಿಯೇಷನ್ ಆಗುತ್ತೆ ಹೆಚ್ಚು ಕಮ್ಮಿ. ಓಕೆ ಅಣ್ಣ, ಇಲ್ಲಿ ನಿಮ್ಮ ಸುತ್ತಮುತ್ತ ನಿಮ್ಮೂರಲ್ಲೇ ಏನಾದ್ರು ಈ ಥರ ಬೀಜ ಬೆಳಿತಾರ ಅಥವಾ ಸರೌಂಡಿಂಗ್ ಯಾರಾದ್ರೂ ಬೆಳಿತಾರ? ಈ ಕಡೆ ಸೆಂಟ್ರಿನಲ್ಲಿ ಇಲ್ಲಿ ಲೋಕಲ್ ನೀವೇನ ಜಾಸ್ತಿ ಇದು ಮಾಡಿ?
ಮೊದಲು ಬೆಳೀತಿದ್ರು, ಇತ್ತೀಚೆಗೆ ಎಲ್ಲರೂ ಕೈ ಬಿಟ್ಟಿದ್ದಾರೆ.
ಓಕೆ ಓಕೆ, ಈ ಸದ್ಯಕ್ಕೆ ನೀವು ಕಂಟಿನ್ಯೂ ಮಾಡ್ತಾ ಇದ್ದೀರಾ.
ಸದ್ಯಕ್ಕೆ ನಾವು ಕಂಟಿನ್ಯೂ ಮಾಡಿ.
ಓಕೆ, ನಿಮಗೆ ಈಗ ಒಂದು 9 ಕ್ವಿಂಟಲ್ ಆಗ್ಬೋದು ಅಂತ ಹೇಳಿದ್ರಿ ಈ ವರ್ಷ. ಅಷ್ಟಕ್ಕೆ ನಿಮಗೆ ಕರೆಕ್ಟಾಗಿ ಆ ವರ್ಷಕ್ಕೆ ಆರ್ಡರ್ಗಳು ಬರುತ್ತಾ? ಯಾವ ಥರ ನಿಮ್ಮದು ಇದು ಮಾಡ್ತೀರಾ ಮಾರ್ಕೆಟಿಂಗ್?
ಮಾರ್ಕೆಟಿಂಗ್ ಮನೆ ಮುಂದೆನೆ ಕೊಡ್ತೀನಿ.
ಮನೆ ಮುಂದೆ ಕೊಡ್ತೀರಾ?
ನಾನು ಕನ್ಫರ್ಮ್ ಇರೋ ರೈತರು ಬಂದು ಮನೆ ಮುಂದೆ ತಗೊಂಡು,
ಓಕೆ. ನಿಮ್ಮ ಚಳ್ಳಕೆರೆ ತಾಲೂಕ್ನವ್ರೆ ತಗೊಂಡೋಗ್ತಾರ, ಹೊರಗಡೆ ತಗೊಂಡೋಗ್ತಾರೆ?
ಹೊರಗಡೆ ತಗೊಂಡು.
ಎಲ್ಲೆಲ್ಲಿ ಯಾವ್ಯಾವ ಊರವ್ರು ತಗೊಂಡೋಗ್ತಾರೆ?
ಮೊದಲೆಲ್ಲ ಕಡೂರು ಬೀರೂರ್ನವ್ರು ಬರೋರು.
ಓಕೆ.
ಈಗೇನಂತಂದ್ರೆ ಚಿತ್ರದುರ್ಗ, ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ತಾಲೂಕು ತಗೊಂಡೋಗ್ತಾರೆ,
ಹಾಂ ಓಕೆ, ಚಿತ್ರದುರ್ಗ ತಾಲೂಕು, ಚಳ್ಳಕೆರೆ ತಾಲೂಕ್ನವ್ರು ತಗೊಂಡೋಗ್ತಾರೆ.
ಹಿರಿಯೂರ್ನವರು ತಗೊಂಡೋಗ್ತಾರೆ.
ಹಾಂ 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 ಓಕೆ. ಈಗ ಸರ್, ಲಾಸ್ಟ್ ಇಯರು ಯಾವ ಥರ ಬೀಜ ಸೇಲ್ ಮಾಡಿದ್ರಿ? ಒಂದು ಕೆಜಿಗೆ ಎಷ್ಟು ಸೇಲ್ ಮಾಡಿದ್ರಿ?
ಒಂದು ಕೆಜಿಗೆ 1150, 200 ರೂಪಾಯಿ ಸೇಲ್.
ಓಕೆ, ಮಾರ್ಕೆಟಲ್ಲಿ ಪ್ರೈವೇಟ್ ಕಂಪ್ನಿ ಪ್ಯಾಕೆಟ್ ಬೀಜ ಅವ್ರು ಎಷ್ಟು ರೂಪಾಯಿ ಸೇಲ್ ಮಾಡ್ತಾರೆ?
ಪ್ರೈವೇಟ್ ಕಂಪ್ನಿಯವ್ರು ಒಂದೊಂದು ಒಂದೊಂದು ರೇಟ್ ಇದೆ, ಒಂದೊಂದು ಕಂಪ್ನಿ ಒಂದೊಂದು ರೇಟ್.
ಒಂದೊಂದು ಕಂಪ್ನಿ ಅವ್ರ ಒಂದೊಂದು ರೇಟು ಹೆಚ್ಚು ಕಮ್ಮಿ ಮಾರ್ತಾರೆ. ನಿಮ್ಮ ರೇಟು 1200 ರೂಪಾಯಿ ಇಟ್ಟಿದ್ರು ಲಾಸ್ಟ್ ಇಯರ್.
200 ರೂಪಾಯಿ ಇಟ್ಟಿದ್ವಿ. ಬಾರ್ಗೇನ್ ಮಾಡಿದ್ರೆ ಒಂದು 50 ರೂಪಾಯಿ ಕಮ್ಮಿ ಕೊಟ್ಟಿದ್ವಿ.
ಹಾಂ ಓಕೆ ಓಕೆ. ಈಗ ಇಲ್ಲೇನು ಕಾಣ್ತಿದೆ, ಇದು ಗೆಡ್ಡೆ ಹಾಕ್ಬಿಟ್ಟು ಎಷ್ಟು ತಿಂಗಳಾಯ್ತು ಅಣ್ಣವ್ರೆ?
42 ದಿನ ಆಗಿದೆ.
42 ದಿವಸ ಆಯಿತು. ಇನ್ನು ಎಷ್ಟು ದಿವಸಕ್ಕೆ ಹೂ ಸ್ಟಾರ್ಟ್ ಆಗುತ್ತೆ, ಎಷ್ಟು ದಿವಸಕ್ಕೆ ಬೀಜ ಆಗುತ್ತೆ, ಇದ್ರ ಸ್ವಲ್ಪ ಮಾಹಿತಿ ಕೊಡ್ರಿ.
ಇನ್ನ 1.5 ತಿಂಗಳಿಗೆ ಹೂ ಸ್ಟಾರ್ಟ್ ಆಗುತ್ತೆ.
ಓಕೆ.
85ರಿಂದ 90 ದಿನಕ್ಕೆ ಹೂ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಅತ್ಲಾಗ ಹೂ ಸ್ಟಾರ್ಟ್ ಆದಮೇಲೆ ಅದೆಲ್ಲ ಪಾಲಿನೇಷನ್ ಆಗಿ ಎಲ್ಲ ಮತ್ತೊಂದು ತಿಂಗಳು ತಗೊಂಬತ್ತೆ. ಅದು ಸ್ವಲ್ಪ ಡ್ರೈ ಆಗಕ್ಕೆ ಒಂದು 15 ದಿನ ತಗೊಂಡು ಹಿಂದು ಮುಂದೆ ಹಿಂದು ಮುಂದೆ ಆಗ್ತದೆ, ಆಗುತ್ತೆ.
ಹ್ಞೂ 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 ಹೆಚ್ಚು ಕಮ್ಮಿ ಆಗುತ್ತೆ. ಹಾಂ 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 ಓಕೆ.
ನಾವು ಸೀಡ್ ಅದನ್ನೆಲ್ಲ ಕಲೆಕ್ಟ್ ಮಾಡಿಬಿಟ್ಟು ಒಂದು ಕಡೆ ಹೊಡೆದು ರೆಡಿ ಮಾಡಿ, ನಮ್ಮ ಬೀಜ ರೆಡಿ ಆದಮೇಲೆ 41 ದಿನ ರೈತರು ಕೊಡ್ತೀವಿ ಅಲ್ಲಿವರೆಗೂ.
ಹ್ಞೂ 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 ಓಕೆ. ಬೀಜ ಕಿತ್ತಾದ್ಮೇಲೆ ಎಷ್ಟು ದಿವಸ ಬೇಕು ಪ್ರೋಸೆಸ್ಸು? ಹಾಂ, ನೀವು ಇಲ್ಲಿ ಹಾರ್ವೆಸ್ಟ್ ಮಾಡಿದ್ಮೇಲೆ
ಹಾರ್ವೆಸ್ಟ್ ಮಾಡಿದ್ಮೇಲೆ ನಮಗೊಂದು ವಾರ 10 ದಿನ ಅಂತೂ ಬೇಕು ಅದನ್ನ ಒಣಗಿಸ್ಬಿಟ್ಟು ಅದನ್ನೆಲ್ಲ ರೆಡಿ ಮಾಡೋಕೆ.
ಬೇಕು. ಹ್ಞೂ ಹ್ಞೂ ಓಕೆ. ಈ ಬೀಜ ಹಾಳಾಗ್ದಂಗೆ ಯಾವ ಥರ ಶೇಖರಣೆ ಮಾಡಿ ಇಟ್ಕೊಂತೀರಾ ಮನೆಯಲ್ಲಿ? ಅಂದ್ರೆ ಏನಾರು ಹುಳ ಬೀಳೋದು ಅಥವಾ ಏನಾರು ಹಾಳಾಗ ಏನೇ
ಇಲ್ಲ ಇಲ್ಲ, ಹುಳ ಗಿಳ ಏನೇ ಬೀಳಲ್ಲ. ಯಾಕೆ ಹುಳ ಬೀಳಲ್ಲ ಅಂತಂದ್ರೆ ನಾವು ಸಾಧ್ಯವಾದಷ್ಟು ಕೆಮಿಕಲ್ ಯೂಸ್ ಮಾಡಲ್ಲ, ಅವಾಯ್ಡ್ ಮಾಡ್ತೀವಿ.
ಹಾಂ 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 ಓಕೆ.
ಈಗ ಎಲ್ಲರೂ 100% ಕೆಮಿಕಲ್ ಯೂಸ್ ಮಾಡಿದ್ರೆ ನಾವು 10%, 20% ಅಷ್ಟೇ ಯೂಸ್ ಮಾಡ್ತೀವಿ.
ಹ್ಞೂ ಆದಷ್ಟು ಮ್ಯಾಕ್ಸಿಮಮ್ ಕಮ್ಮಿ. ಹ್ಞೂ ಹ್ಞೂ ಹ್ಞೂ
ಮ್ಯಾಕ್ಸಿಮಮ್ ಕಮ್ಮಿ. ಇಲ್ಲಿವರೆಗೂ ಒಂದು ಸಾರಿನೂ ಈಗ ಫರ್ಟಿಲೈಸರ್ ಆಗಲಿ ಕೆಮಿಕಲ್ ಆಗಲಿ ಸ್ಪ್ರೇ ಮಾಡಿಲ್ಲ.
ಹ್ಞೂ ಹ್ಞೂ ಸ್ಪ್ರೇ ಮಾಡಿಲ್ಲ. ಹಾಂ ಹಾಂ ಓಕೆ. ಈ ನಿಮ್ಮ ಸುತ್ತಮುತ್ತ ಜಮೀನೆಲ್ಲ ಯಾವ ಥರ ಜಮೀನು ಇದು? ಯಾವ ಥರ ಜಮೀನು? Red soil, black soil,
Black soil, black cotton soil ಅಂತ, ಎರೆನೆಲ ಅಂತ.
ಎರೆನೆಲ. ಓಕೆ. ಈ ಎರೆನೆಲದಲ್ಲಿ ಯಾವ ಥರ ಬರುತ್ತೆ, ಕೆಂಪು ನೆಲದಲ್ಲಿ ಯಾವ ಥರ ಬರುತ್ತೆ, ಯಾವ ಚೆನ್ನಾಗಿ ಈ ಥರ ಸೀಡ್ಸ್ ಮಾಡ್ಕೊಳ್ಲಿಕ್ಕೆ ಭೂಮಿ?
ಅಲ್ಲ, ಎರಡು ಚೆನ್ನಾಗಿ, ಇದರಲ್ಲೇ ಚೆನ್ನಾಗಿ ಬರುತ್ತೆ ಬೀಜ.
ಓಕೆ ಓಕೆ. ಹಾಂ ಹಾಂ ಹಾಂ
ಅದರಲ್ಲಿ ಒಂದು ಸ್ವಲ್ಪ ಇಳುವರಿ ಕಮ್ಮಿ ಬರುತ್ತೆ ಕೆಂಪು ಭೂಮಿಲಿ.
ಕಮ್ಮಿ ಬರುತ್ತೆ. ಓಕೆ,
ಇದರಲ್ಲಿ ಈರುಳ್ಳಿನೇ ಚೆನ್ನಾಗಿ ಇಳುವರಿ ಬರುತ್ತೆ, ಮಾಡಿದಷ್ಟು ಇರುತ್ತೆ.
ಚೆನ್ನಾಗಿ ಬರುತ್ತೆ. ಓಕೆ.
ಈಗ ಈ ನೀವು ಕೂಡ ಈ ಈರುಳ್ಳಿ ಬೀಜಗಳು ಏನಿದಾವೆ ಇವನ್ನ ಜನಗಳಿಗೆ ಒಂದು ಎಕರೆಗೆ ರೆಡ್ ಸಾಯಿಲ್ ಆಗಿರ್ಬೋದು, ಬ್ಲಾಕ್ ಸಾಯಿಲ್ ಆಗಿರ್ಬೋದು, ಯಾವ ಥರ ಹಾಕೊಳಕ್ಕೆ ಹೇಳ್ತಾರೆ? ಎಷ್ಟು ಕೆಜಿ ಪ್ರಿಫರೆನ್ಸ್ ಕೊಡ್ತಾರೆ?
4 kg suggest ಮಾಡ್ತೀವಿ ನಾವು.
4 kg.
4 kg
ಟ್ಯಾಕ್ಟ್ರಿಲ್ಲಾರ ಆಯಿತು, ಕೈಯ ಚೆಲ್ಲಿರ ಆಯಿತು, 4 kg.
ಕೈಯಾಗಾದ್ರೂ ಆಯಿತು, 4 kg ಸಾಕು ಅಂತ ಹೇಳ್ತೀವಿ.
ಓಕೆ. ಎಷ್ಟು ದಿವಸದ ಬೆಳೆ ಈ ಬೆಳೆ ಈರುಳ್ಳಿ ಈ ಬೀಜದಿಂದ ಬರೋದು?
90 ದಿನದ 100 ದಿನ.
100 ದಿವಸ ಹೆಚ್ಚು ಕಮ್ಮಿ. ಸ್ವಲ್ಪ ಮಳೆ ಮೇಲೆ ಡಿಪೆಂಡ್ ಆಗುತ್ತೆ, ನೀರು ಕೊಡೋದ್ರಲ್ಲೂ ವ್ಯತ್ಯಾಸ ಆಗುತ್ತೆ, ಬೆಳವಣಿಗೆ ಮೇಲೆ.
ನೀರು ಕೊಡೋದ್ರ ಮೇಲೆ. ಈಗ ನೆಲಕ್ಕೆ ಬೀಜ ಹಾಕಿದ ಮೇಲೆ 10 ದಿನ ನೀರು ಕೊಡ್ಲಿಲ್ಲ ಅಂತ ಅಂದ್ರೆ 10 ದಿನ ವೇರಿ ಆಗುತ್ತೆ.
ಹ್ಞೂ ಹ್ಞೂ
ಇಮಿಡಿಯೇಟ್ ನೀರು ಕೊಟ್ಟರೆ ಒಟ್ಟು 90ರಿಂದ 100 ದಿನ.
ಹ್ಞೂ ಹ್ಞೂ. ಇದು ಗೆಡ್ಡೆ ಯಾವ ಕಲರ್ ಬರುತ್ತೆ? ಇದು ಈರುಳ್ಳಿ ಗೆಡ್ಡೆ ನಾವು ಕಿತ್ತಾದ್ಮೇಲೆ ಹಾರ್ವೆಸ್ಟ್ ಮಾಡೋಕೆ ಮಾರ್ಕೆಟಿಗೆ ಕಳಿಸ್ತೀವಲ್ಲ, ಕಲರ್ ಯಾವ ಥರ ಬರುತ್ತೆ? ದುಂಡ ಬರುತ್ತಾ, ಉದ್ದ ಬರುತ್ತಾ?
ದುಂಡು ದುಂಡು ಬರುತ್ತೆ.
ದುಂಡು ಬರುತ್ತೆ. Okay. Keeping quality ಚೆನ್ನಾಗಿರುತ್ತೆ.
keeping quality ಚೆನ್ನಾಗಿರುತ್ತೆ. ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿರುತ್ತೆ. ಯಾಕೆಂತ ಅಂದ್ರೆ ನಾವು ಕೆಮಿಕಲ್ ಸಾಧ್ಯವಾದಷ್ಟು ಕಮ್ಮಿ ಹೊಡೆದಿರ್ತೀವ, ಹಂಗಾಗಿ ಸೀಡು ಚೆನ್ನಾಗಿ ಬಂದಿರುತ್ತೆ, ಕೀಪಿಂಗ್ ಕ್ವಾಲಿಟಿನೂ ಚೆನ್ನಾಗಿ ಬರುತ್ತೆ.
ಓಕೆ, ಚೆನ್ನಾಗಿ ಬರುತ್ತೆ.
ಅಂತ ನಾನು 100% ಜರ್ಮಿನೇಷನ್ ಅಂತ ಹೇಳ್ತೀನಿ.
ಹ್ಞೂ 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 ಹ್ಞೂ
100% ಜರ್ಮಿನೇಷನ್ ಅಂತ ಅಂದ್ರೆ ಬೇಕು ಅಂದ್ರೆ ಒಂದಿಷ್ಟು ಸೀಡ್ ಅವರು ಬರೋ ಟೈಮ್ಗೆ ಒಂದು ಬಟ್ಟೆಯಲ್ಲಿ ಕಟ್ಟಿಟ್ಟಿರ್ತೀವಿ.
ಹ್ಞೂ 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 ಹ್ಞೂ
ಆ ಸೀಡ್ನ ಬೇಕು ಅಂದ್ರೆ ನೋಡ್ಕೊಳ್ಳಿ, ಇಲ್ಲ ಅಂದ್ರೆ ಒಂದು 100 ಸೀಡ್ ಕೌಂಟ್ ಮಾಡಿ ನೀರಿನಲ್ಲಿ ಹಾಕ್ತೀನಿ.
ಹ್ಞೂ ಹ್ಞೂ.
ಅದರಲ್ಲಿ ಎಷ್ಟು ಮುಳುಗ್ತಾವೋ ಅಷ್ಟು ಜರ್ಮಿನೇಷನ್ ಆಗುತ್ತೆ ಅಂತ.
ಓಕೆ.
ಅದರಲ್ಲಿ 1 or 2 seed ಮೇಲಿತ್ತು ಅಂತ ಅಂದ್ರೆ ಒಂದು ಸ್ವಲ್ಪ ಶೇಕ್ ಮಾಡಿದ್ರೆ ಅದು ಮುಳುಗ್ತು ಅಂದ್ರೆ ಅದು ಜರ್ಮಿನೇಷನ್ ಆಗುತ್ತೆ ಅಂತ.
ಹ್ಞೂ ಹ್ಞೂ ಸ್ವಲ್ಪ ಓಕೆ. ಹ್ಞೂ ಹಾಂ ಹಾಂ ಹಾಂ.
ಇಲ್ಲ ಅಂದ್ರೆ ಜರ್ಮಿನೇಷನ್ ಆಗಲ್ಲ. 1 or 2% very ಆಗ್ಬೋದು ಅಷ್ಟೇ.
Okay okay
98% ವರೆಗೂ ನನಗೆ ಕ್ಲಾರಿಟಿ ಇದೆ, ಕಾನ್ಫಿಡೆನ್ಸ್ ಇದೆ
ಓಕೆ. ನಿಮ್ಮಲ್ಲಿ ಹಳವರು ಏನು ಬರ್ತಾರೋ ಅವ್ರು ಮಾಮೂಲ ತಗೊಂಡೋಗ್ತಾರೆ.
ಅಂತ ತಗೊಂಡೋಗಿ
ಹೊಸೊಬ್ರು ಯಾರು ಬಂದು ಸಣ್ಣ ಪುಟ್ಟ ಡೌಟ್ ಕೇಳಿದ್ರೆ ಅಲ್ಲೇ ಕ್ಲಿಯರ್ ಮಾಡ್ತೀರಾ?
ಅಲ್ಲೇ ಕ್ಲಿಯರ್ ಮಾಡ್ತೀವಿ.
ಹಾಂ ಹಾಂ ಹಾಂ.
ಈಗ ಅವರು ಅನುಭವ ಇರೋರ್ನ ಈಗ ಮೊದಲು ಏನು ಪರ್ಚೇಸ್ ಮಾಡಿರ್ತಾರೋ ಅವ್ರ ಥ್ರೂನೇ ಬರೋದು, ಡೈರೆಕ್ಟಾಗಿ ಯಾರು ಬರಲ್ಲ.
ಓಕೆ ಓಕೆ. ಹಾಂ, ಹೇಳಿರ್ತಾರೆ ಇಂಥ ಕಡೆ ಸಿಗುತ್ತೆ.
ನೀನು ಎಲ್ಲಿ ಬೆಳೆದಿದ್ಯಾ ಅಂತ ಅಂದ್ರೆ ನೀನು ಎಲ್ಲಿಂದ ತಂದಿದ್ದ ಬೀಜ ಅಂದ್ರೆ ಇಂಥ ಕಡೆ ಅಂತ.
ಹ್ಞೂ
ಈಗ ರೈತರು ಹಾಕಿರ್ತಾರೆ ಅಂತ ಅಂದ್ರೆ ಅವ್ರ ಜಮೀನು 100 ಜನ ನೋಡಿರ್ತಾರೆ, ಜಾಸ್ತಿ ಬೆಳೆದಾರೆ ಅವ್ರ ಕಡೆಯಿಂದನೇ ಬರೋದು.
ಹ್ಞೂ ಹ್ಞೂ. ಹೌದು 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 ಹೌದು. ಹ್ಞೂ ಹ್ಞೂ ಬರೋದು. ಓಕೆ. ಹ್ಞೂ ಹ್ಞೂ. ಈಗ ಅಣ್ಣಾರು ಅನುಭವದಲ್ಲೂ ಈ ಈರುಳ್ಳಿ ಕೃಷಿ ಮಾಡ್ತಾರೆ, ಹೊಸ್ದಾಗೂ ಕೃಷಿ ಮಾಡ್ತಾರೆ. ಸ್ವಲ್ಪ ಸ್ವಲ್ಪ ಬೀಜದಲ್ಲಿ ಎಡವಟ್ಟಾಗುತ್ತೆ, ಭೂಮಿಲಿ ಎಡವಟ್ಟಾಗುತ್ತೆ, ಸ್ವಲ್ಪ ವಾತಾವರಣದಲ್ಲಿ ಚೇಂಜಸ್ ಆಗ್ಬೋದು, ಇದೆಲ್ಲ ಹೆಚ್ಚು ಕಮ್ಮಿ ಇದ್ದಿರುತ್ತೆ.
ಹೌದು.
ಈಗ ಒಂದು ಒಳ್ಳೆ ಈರುಳ್ಳಿ ಬೆಳೆಯೋ ವಿಧಾನ ಅಂತಂದ್ರೆ ಸ್ವಲ್ಪ ಭೂಮಿ ಸಿದ್ಧತೆ ಯಾವ ಥರ ಮಾಡ್ಕೋಬೇಕು, ಬೀಜ ಯಾವ ಥರ ಚೆಲ್ಲಬೇಕು, ಸೆಂಟ್ರಿನಲ್ ಮೇಂಟೆನೆನ್ಸ್, ಇದ್ರ ಸ್ವಲ್ಪ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಭೂಮಿ ಸಿದ್ಧತೆ ಅಂತ ಅಂದ್ರೆ ಒಂದ್ ಸಾರಿ ಎರಡು ಸಾರಿ ಈಗ 5 ಬಾಳಿಂದ 7 ಬಾಳಿಂದ ಕುಂಟೆನೋ ರೋಟೋವೇಟ್ರ್ ಹೊಡೋದು, ನೆಲ ನಚ್ಕಟ್ ಮಾಡ್ಕೋಬೇಕು.
ಬೇಸಾಯ ಮಾಡ್ಕೋಬೇಕು. ಹ್ಞೂ. ಓಕೆ.
ಅದಾದ್ಮೇಲೆ ಈಗ ಮಾಮೂಲಾಗಿ ಚೆಲ್ಲೋದಾದ್ರೆ ನನ್ನ ಬೀಜ 4 kg suggest ಮಾಡ್ತೀನಿ, ಬೇರೆ ಬೆಳೆಗೆ ಬರಲ್ಲ.
ಹ್ಞೂ. ಓಕೆ. ಹ್ಞೂ ಹ್ಞೂ.
ಈಗ ಟ್ರ್ಯಾಕ್ಟರ್ನಲ್ಲಿ ಚೆಲ್ಲಿದ್ರು 4 kg ಎಫಿಷಿಯೆಂಟ್ ಆಗುತ್ತೆ.
ಹೋಗುತ್ತೆ. ಓಕೆ.
ಯಾಕೆಂದರೆ 98, 99, 100% ಜರ್ಮಿನೇಷನ್ ಆಗುತ್ತೆ.
ಹ್ಞೂ ಹ್ಞೂ. ಓಕೆ. ಹಾಂ.
ಹಂಗಾಗ್ಬಿಟ್ಟು ಅದು ಅವ್ರು ಮೇಂಟೈನ್ ಮಾಡೋದ್ರ ಮೇಲೆ ಇರುತ್ತೆ. ಈಗ ಮಾಮೂಲು ನೀರು ಹರ್ಸೋದಾದ್ರೆ ಬೋದ್ ಹೊಡೆದು ನೀರು ಬಿಡೋದು, ಇಲ್ಲ ಅಂತ ಅಂದರೆ ಈ ಟೈಪು ಡ್ರಿಪ್ ಮಾಡಿಬಿಟ್ಟಾದ್ರೂ ಮಾಡ್ಬೋದು.
ಹ್ಞೂ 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 ಓಕೆ ಅಣ್ಣವ್ರೆ, ಈಗ ನೀವು ನೋಡ್ತಾ ಇದ್ದೀರಲ್ಲ, ಮಡಿ ಪದ್ಧತಿ ಮಾಡ್ತಿದ್ದಾರೆ, ಈಗಲೂ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಕೆಲವರು ರೈನ್ ಪೈಪ್ಗೆ ಹೋಗಿದ್ದಾರೆ, ಕೆಲವರು ಸ್ಪ್ರಿಂಕ್ಲರ್ಗೆ ಹೋಗಿದ್ದಾರೆ.
ಹ್ಮ್
ಅದಕ್ಕೆ ಬೇರೆ ಬೇರೆ ಕಾರಣಗಳಿದಾವೆ.
ಹ್ಮ್
ಮನೆಯಲ್ಲಿ ಲೇಬರ್ ಪ್ರಾಬ್ಲಮ್ ಇರ್ಬೋದು, ಕರೆಂಟಿಂದ ಪ್ರಾಬ್ಲಮ್ ಇರ್ಬೋದು, ಅದಕ್ಕೆ ಬೇರೆ ಬೇರೆ ಕಾರಣಗಳಿದಾವೆ. ಈಗ ಸದ್ಯಕ್ಕೆ ಹಳೆದಕ್ಕೂ ಇದಕ್ಕೂ ಹೋಲಿಸ್ಕೊಂಡ್ರೆ ಏನೇನು ವ್ಯತ್ಯಾಸ, ಯಾವ್ದು ಚೆನ್ನಾಗಿ ಅನ್ಸುತ್ತೆ, ಯಾವ್ದ್ರಲ್ಲಿ ಅಡ್ವಾಂಟೇಜ್ ಇದೆ ಅಂತ ನಿಮಗೆ ಅನ್ಸುತ್ತೆ?
ಅಡ್ವಾಂಟೇಜು ಫ್ಲಡ್ಡಿಂಗ್ ಮಾಡೋದ್ರಾಗೆ ಅಡ್ವಾಂಟೇಜ್ ಇರೋದು ಈರುಳ್ಳಿ ಬೆಳೆಯೋಕೆ.
ಹಳೆ ಪದ್ಧತಿ ಏನಿತ್ತು, ಮಡಿ ಪದ್ಧತಿ.
ಮಡಿ ಪದ್ಧತಿನೇ ಅಡ್ವಾಂಟೇಜ್ ಇರೋದು.
ಓಕೆ.
ಏನಂತ ಅಂದ್ರೆ ಈಗಿನ ಸಮಯ ಮತ್ತೆ
ಹ್ಞೂ ಹ್ಞೂ ಹ್ಞೂ
ದೈಹಿಕ ಶ್ರಮ ಕೊಡದೇ ಇರೋದಕ್ಕೆ ಇವೆಲ್ಲ ಆಗಿ.
ಇವೆಲ್ಲ ಆಗಿರೋದು. ಹಾಂ ಹಾಂ ಓಕೆ ಅಣ್ಣಾರೆ, ನೀವು ನೋಡಿರೋ ಪ್ರಕಾರ ಒಂದು ಹೊಲದಲ್ಲಿ ಒಂದು ಎಕರೆಗೆ ತಗೊಂಡ್ರೆ ಹೈಯೆಸ್ಟ್ ಈರುಳ್ಳಿ ಎಷ್ಟು ಬೆಳೆದಿದ್ದಾರೆ, ಈಗ ಮೀಡಿಯಮಾಗಿ ಎಷ್ಟು ಬಂದು ನಿಂತೈತೆ ಅಂತ ನಿಮಗೆ ಅನ್ಸುತ್ತೆ? ಹೈಯೆಸ್ಟ್ ಈರುಳ್ಳಿ ಎಷ್ಟು ಬೆಳೆದಿದ್ರ? ಕ್ವಿಂಟಲ್ ಆಯ್ತು, ಪ್ಯಾಕೆಟ್ ಆಯ್ತು ಒಂದು ಎಕರೆಗೆ?
ಈಗ ನಾನು ಹೋದ ವರ್ಷ ಕೊಟ್ಟಿರೋ ಲೆಕ್ಕದಲ್ಲೇ ಕೆಂಪು ನೆಲದಲ್ಲಿ ಒಬ್ಬ 5 ಕೆಜಿಗೆ 250 ಪ್ಯಾಕೆಟ್ ಬೆಳೆದಿದೆ.
ಹ್ಞೂ 5 ಕೆಜಿಗೆ. ಓಕೆ.
5 ಕೆಜಿಗೆ 250 ಪ್ಯಾಕೆಟ್ ಬೆಳೆದಿದೆ.
ಹ್ಞೂ
ಒಬ್ಬನು ಎರೆ ನೆಲದಲ್ಲಿ 350 ಪ್ಯಾಕೆಟ್ ಬೆಳೆದಿದೆ.
350 ಎರೆನೆಲದಲ್ಲಿ ಬ್ಲ್ಯಾಕ್ ಸಾಯಿಲ್.
350.
ಓಕೆ. ಹಾಂ ಹಾಂ ಹಾಂ
ಮಳೆ ಬಂದು ಒಂದು ಸ್ವಲ್ಪ ಡ್ಯಾಮೇಜ್ ಆಯಿತು.
ಓಕೆ ಓಕೆ. ಬೆಳೆಯೋದನ್ನು ಬೆಳೆದಿದ್ದೀವಿ, ಅದಕ್ಕೆ ಡ್ಯಾಮೇಜ್ ಆಗಿರೋದಕ್ಕೆ ಬೇರೆ ಕಾರಣ, ಮಳೆ ಜಾಸ್ತಿ ಆಗಿರುತ್ತೆ.
ಬೇರೆ ಕಾರಣ, ವಾತಾವರಣದ ವೈಪರೀತ್ಯದಿಂದ ಮಳೆ ಹೆಚ್ಚಾಗಿ ಈ ಥರ ಆಗಿರೋದು.
ಹಾಂ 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 ಓಕೆ ಓಕೆ. ಅಣ್ಣಾರೆ, ಈರುಳ್ಳಿಲಿ ಸ್ವಲ್ಪ ಜಾಸ್ತಿ ಎಲ್ಲ ಕಡೆನೂ ಬರೋಂಥ ರೋಗಗಳು ಯಾವುದು ಜಾಸ್ತಿ ಈರುಳ್ಳಿಗೆ ಬರೋ ರೋಗ ನಾರ್ಮಲಾಗೆ?
ಥ್ರಿಪ್ಸ್ ಬರುತ್ತೆ, ಕೊನೆ ಕೆಂಪಗಾಗೋದಾಗುತ್ತೆ, ಮತ್ತು ಆಮೇಲೆ ಬೇರು ಕೊಳೆ ರೋಗ ಬರುತ್ತೆ.
ಓಕೆ. ಹಾಂ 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 ಓಕೆ. ಅವೆಲ್ಲ ಕಂಟ್ರೋಲ್ ಮಾಡ್ಕೋಬೋದಾ ಮೆಡಿಸಿನ್ ನೋಡೋದು?
ಮೆಡಿಸನ್ನನ್ನು ಹೊಡೆಯೋದಕ್ಕಿಂತ ಅದು ಶಕ್ತಿಯುತವಾಗಿದ್ದರೆ ಅದಕ್ಕೆ ಅದೇ ಕಂಟ್ರೋಲ್ ಮಾಡ್ಕೊಂಬರುತ್ತೆ.
ಹ್ಞೂ ಓಕೆ ಓಕೆ. ಹಾಂ ಹಾಂ ಹಾಂ.
ರೆಸಿಸ್ಟೆನ್ಸ್ ಪವರ್ ಅದಕ್ಕೆ ಭೂಮಿಯಿಂದಲೇ ಬರಂಗ್ ಮಾಡ್ಬೇಕು.
ಭೂಮಿಯು ಫಲವತ್ತತೆಯಾಗಿದ್ದು ಬೀಜನೂ ಚೆನ್ನಾಗಿದ್ರೆ ಯಾವುದಕ್ಕೂ ಮೈಟ್ ಮಾಡಲ್ಲ.
ಹಾಂ, ರೆಸಿಸ್ಟೆನ್ಸ್ ಪವರ್ ಬಂದು ಆಟೋಮೆಟಿಕ್ಕಾಗಿ ಅದನ್ನ ಸುಧಾರಿಸ್ಕೊಳ್ಳೋ ಶಕ್ತಿ ಇರುತ್ತೆ.
ಓಕೆ. ಹಾಂ ಹಾಂ.
ಈಗ ವೀಕ್ ಇತ್ತು ಅಂತ ಅಂದ್ರೆ ಈಗ ಟೆಸ್ಟ್ ಟ್ಯೂಬ್ ಬೇಬಿಗೆ ಹೆಂಗೆ ಸಿರಿಂಜ್ನಲ್ಲಿ ಕೊಡ್ತೀವಿ ಹಂಗಾಗುತ್ತೆ.
ಹ್ಞೂ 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 ಹ್ಞೂ, ಆ ಥರ.
ಆ ಟೈಪ್ ಇರುತ್ತೆ.
ಓಕೆ ಓಕೆ. ನಮ್ಮದು ಭೂಮಿ ಫಲವತ್ತತೆಯಾಗಿರಬೇಕು. ಒಳ್ಳೆ ಸೀಡ್ಸ್ ಹಾಕಿದರೆ ನಾರ್ಮಲಾಗಿ ಸಣ್ಣ ಪುಟ್ಟ ಇದಕ್ಕೆ ಬಗ್ಗಲ್ಲ.
ಬಗ್ಗಲ್ಲ,
ಬಂದ್ರೂ ಅದೇ ನ್ಯಾಚುರಲಾಗಿ ಚೇತರಿಸ್ಕೊಳ್ಳುತ್ತೆ.
ಹಾಂ, ಚೇತರಿಸ್ಕೊಳ್ಳಿ.
ಓಕೆ.
ಆದಷ್ಟು ನೈಸರ್ಗಿಕವಾಗಿ ಹೋಗೋಕ್ಕೆ ಪ್ರಯತ್ನ ಪಡ್ತಿದ್ದೀವಿ.
ಹ್ಞೂ ಓಕೆ. ಈಗ ಅತಿ ಹೆಚ್ಚು ಕೆಮಿಕಲ್ ಯೂಸ್ ಮಾಡ್ಕೊಂಬಂದಿದ್ದಾರೆ.
ಹ್ಞೂ
ನೀವು ವಾತಾವರಣ ನೋಡ್ತಿರ್ತೀರ, ಪೇಪರ್ ಓದಿರ್ತೀರ, ನ್ಯೂಸ್ ನೋಡಿರ್ತೀರ, ನಿಮಗೂ ಗೊತ್ತಿರುತ್ತೆ.
ಹ್ಞೂ
ಅತಿ ಹೆಚ್ಚಿಗೆ ನಾವು ಕೆಮಿಕಲ್ ಯೂಸ್ ಮಾಡ್ಕೊಂತ ಹೋದ್ರೆ ಯಾವ್ಯಾವ ಥರ ಹಾನಿ ಆಗುತ್ತೆ ಅನ್ಸುತ್ತೆ ನಿಮಗೆ?
ಯಾವ್ಯಾವ ಥರ ಹಾನಿ ಆಗುತ್ತೆ ಅಂತ ಅಂದರೆ ಮನುಷ್ಯನಿಗೆ ಕ್ಯಾನ್ಸರ್ ಬರ್ಬೋದು, ಕಿಡ್ನಿ ಫೇಲ್ಯೂರ್ ಆಗೋ ಚಾನ್ಸು, ಮತ್ತು ಆಮೇಲೆ ನಾವು ಬೆಳೆದಿರ್ತಕ್ಕಂಥದ್ದನ್ನ ನಾವೇ ವಿಷ ತಿನ್ನಬೇಕಾಗುತ್ತೆ.
ಹೌದು.
ಈಗ ನಾನು ಹೇಳೋದಲ್ಲ, ಕಾಡಸಿದ್ದೇಶ್ವರ ಸ್ವಾಮಿಗಳೇ ಹೇಳ್ತಾರೆ, ಪರ್ ಡೇ ಒಬ್ಬ ಮನುಷ್ಯ 27 ಮಿಲಿಗ್ರಾಮ್ ವಿಷನ್ ತಿಂತಿದ್ದಾನೆ ಅಂತ.
ಹ್ಞೂ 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 ಹಾಂ ಓಕೆ. ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ಯಾವ ಥರನಾರು ಆಯ್ತು ಒಟ್ಟು.
ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ವಿತ್ ಈಗ ರೈಸಲ್ಲಾಗಿರ್ಬೋದು, ತರಕಾರಿನಲ್ಲಾಗಿರ್ಬೋದು, ಇನ್ನೊಂದ್ರಲ್ಲಾಗಿರ್ಬೋದು, ಒಟ್ಟು ಡೈಲಿ ಕನ್ಸಂಪ್ಷನ್ ಮಾಡೋ ಫುಡ್ಡಲ್ಲಿ 27 ಗ್ರಾಮ್ ಪಾಯ್ಸನ್ ಕನ್ಸಂಪ್ಷನ್ ಮಾಡ್ತಾನೆ ಅಂತ ಹೇಳ್ತಾರೆ.
ಹ್ಞೂ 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 ಹೌದೌದು. ಹ್ಞೂ ಹ್ಞೂ ಅಂದರೆ ಎಷ್ಟಾಗುತ್ತೋ ಅಷ್ಟು ಕೆಮಿಕಲ್ನ ಅವಾಯ್ಡ್ ಮಾಡ್ಕೊಂತ ಬಂದು ನಿಲ್ಸೋದು ಒಳ್ಳೇದು ಅಂತ ನಿಮ್ಮ ಅಭಿಪ್ರಾಯ.
ಅವಾಯ್ಡ್ ಮಾಡಬೇಕು. ಅವಾಯ್ಡ್ ಮಾಡ್ಬೇಕು ಸಾಧ್ಯವಾದಷ್ಟು. ಈಗ 100% ಒಂದೇ ಸಾರಿ ಅವಾಯ್ಡ್ ಮಾಡ್ಬೇಕು ಅಂದ್ರೆ ಆಗಲ್ಲ.
ಹ್ಞೂ ಹ್ಞೂ
ಈಗ ಏನು ಮಾಡ್ಬೇಕು ಅಂದ್ರೆ ಕಮ್ಮಿ ಮಾಡ್ತಾ ಕಮ್ಮಿ ಮಾಡ್ತಾ ಬಂದು ಇಂದಿನ ನ್ಯಾಚುರಲ್ ಮೆಥಡ್ಗೆ ಹೋಗ್ಬೇಕು ಅನ್ನೋದು ನನ್ನ ಅನಿಸಿಕೆ.
ಹ್ಞೂ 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 ಹ್ಞೂ
ಈಗ ಬೇರೆಯವ್ರಿಗೆ ಹೇಳಿದ್ರೆ ಏ ಅದು ನಡಿಲಿಲ್ಲ ಅಂದ್ರೆ ಬರಲ್ಲ ಅಂತಾರೆ.
ಹ್ಞೂ ಹ್ಞೂ
ಈಗ ನಾನೇನೋ ಪ್ರಯತ್ನ ಪಟ್ಟಿದ್ದೀನಿ, ಬಂದಿದೆ.
ಹ್ಞೂ ಹ್ಞೂ ಓಕೆ, ಇಲ್ಲಿವರೆಗೂ ನಿಮ್ಮ ಹೊಲದಲ್ಲಿ ಇನ್ನೂ ಕೆಮಿಕಲ್ ಸದ್ಯಕ್ಕೆ ಟಚ್ ಆಗಿಲ್ಲ, ಮಾಡಿಲ್ಲ.
ಇಲ್ಲ ಸ್ಪ್ರೇ ಮಾಡಿಲ್ಲ ಇನ್ನು,
ಓಕೆ, ಗೊಬ್ಬರನೂ ಕೊಟ್ಟಿಲ್ಲ, ಸ್ಪ್ರೇನೂ ಮಾಡಿಲ್ಲ.
ಗೊಬ್ಬರನೂ ಕೊಟ್ಟಿಲ್ಲ, ಸ್ಪ್ರೇನು ಮಾಡಿಲ್ಲ.
ಹ್ಞೂ ಹ್ಞೂ
ಗೊಬ್ಬರ ಕೊಟ್ಟಿದ್ದೀನಿ. ಗೊಬ್ಬರ ಕೊಟ್ಟಿದ್ದೀನಿ ಅಂದರೆ ಯಾವ ಥರ ಅಂತ ಅಂದರೆ ಫಿಶ್ ಅಮಿನೋ ಆಸಿಡ್ ಅಂತ ಅಂದ್ರೆ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಆಮೇಲೆ ಆಲೋವೆರಾ ಜೆಲ್ಲನ್ನು ರಿಮೂವ್ ಮಾಡಿಬಿಟ್ಟು ಬೆಲ್ಲದಲ್ಲಿ ಅದನ್ನ ಶೇಖರಣೆ ಮಾಡಿಬಿಟ್ಟು 15 ದಿನ ಬಿಟ್ಟು ಅದನ್ನೊಂದ್ಸರಿ ಕೊಟ್ಟಿದ್ದೀನಿ.
ಹಾಂ, ಅದು ಈಗ ಅಲೋವೆರಾ ಜೆಲ್ ಯೂಸ್ ಮಾಡಿದ್ವಿ ಅಂತ ಹೇಳಿದರೆ ಏನು ಉಪಯೋಗ ಆಗುತ್ತೆ, ಅದರಿಂದ ಏನೇನು ಪೋಷಕಾಂಶಗಳು ಸಿಗುತ್ತೆ, ಅಥವಾ ನಿಮ್ಮ ಭೂಮಿಗೆ ಯಾವ ಥರ ಹೆಲ್ಪ್ ಆಗುತ್ತೆ ಅಂತ ನಿಮ್ಮ ಅನುಭವ ಅಥವಾ ಯಾರು?
ಅದು ಸ್ಮೂತ್ ಸಾಯಿಲ್ ಆಗುತ್ತೆ.
ಹ್ಞೂ ಹ್ಞೂ
ಪ್ಲಸ್ ಈಗ ಮನುಷ್ಯನೇ ಆಲೋವೆರಾ ಜೆಲ್ ತಿನ್ನಬೇಕು ಅಂತ ಹೇಳ್ತಾರೆ.
ಹೌದೌದೌದು. ಹ್ಞೂ
ಅಂಥದ್ರಲ್ಲಿ ಅದರಲ್ಲಿ ಅಮಿನೋ ಆಸಿಡ್ ಇದೆ ಅಂತ ಹೇಳ್ತಾರೆ. ಮತ್ತು ಆಮೇಲೆ F5 ಏನೋ ಇದೆ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಪರ್ಟಿಕ್ಯುಲರ್ ಇಂಥ ಕಂಟೆಂಟ್ ಇದೆ ಅಂತ ಅಲ್ಲ, ನನ್ನ ಅನಿಸಿಕೆ ಅದನ್ನು ಮನುಷ್ಯನೇ ತಿನ್ಬೋದು ಅಂದ್ರೆ ನೆಲಕ್ಕೆ ಯಾಕೆ ಕೊಡಬಾರ್ದು.
ಹ್ಞೂ ಹ್ಞೂ ಹೌದೌದು.
ಈಗ ಬೆಲ್ಲದಲ್ಲಿ ಹಾಕಿದ್ರೆ ಅದೇನಾಗುತ್ತೆ ಅಂದ್ರೆ ಕ್ಯಾಲ್ಸಿಯಂ ಮೆಗ್ನೀಷಿಯಂ ಸಿಗುತ್ತೆ ಅಂತ ನನ್ನ ಎಕ್ಸ್ಪೀರಿಯನ್ಸ್. ನಾನೇನು ಯಾವ ಲ್ಯಾಬ್ಗೂ ಕೊಟ್ಟಿಲ್ಲ, ಏನೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ಎಫೆಕ್ಟ್ ಆಗಲ್ಲ ಅಂತಂದಾಗ ಒಂದು ಸಫಿಕ್ಸ್ ಇದ್ದೇ ಇರುತ್ತೆ ಅಂತ ನನ್ನ.
ಹಾಂ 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 ಓಕೆ. ಅಣ್ಣಾವ್ರೆ, ಈ ಜಮೀನಲ್ಲಿ ಈರುಳ್ಳಿ ಬೀಜ ಉತ್ಪಾದನೆ ಮಾಡ್ತೀರಾ? ಇದನ್ನ ಬಿಟ್ಬಿಟ್ಟು ಬೇರೆ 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 ಕಡೆ ಎಲ್ಲ ಜಮೀನು ಇದಾವ?
ಬೇರೆ ಕಡೆ ಇಲ್ಲ, ಇಲ್ಲ ಇಲ್ಲ.
ಇಲ್ಲ, ಇಲ್ಲಿ ಒಂದೇ ಹತ್ರನೇ, ಒಂದೇ ಪ್ಲಾಟು. ಓಕೆ, ಇದನ್ನು ಈರುಳ್ಳಿಗೆ ಅಂತಾನೆ ಬಿಟ್ಕೊಂತೀರಾ ಅಥವಾ ಮುಂಗಾರಲ್ಲಿ ಏನಾದ್ರು ಬೆಳಿತೀರಾ?
ಇಲ್ಲ, ಮುಂಗಾರಲ್ಲೇನು ಬೆಳೆಯಲ್ಲ.
ಏನು ಬೆಳೆಯಲ್ಲ. ಈಗ ಈರುಳ್ಳಿ ಇದನ್ನ ಕಟಾವು ಮಾಡಿದ್ಮೇಲೆ ಇದು ಹಿಂಗೆ ಬಿಟ್ಬಿಡ್ತೀರಾ?
ಇದನ್ನ ವ್ಯವಸಾಯ ಮಾಡಿಬಿಡ್ತೀವಿ.
ಬಿಟ್ಬಿಡ್ತೀರಾ? ಓಕೆ.
ಇಲ್ಲ ಅಂತ ಅಂದ್ರೆ ಮಳೆ ಆಶ್ರಿತಕ್ಕೆ ಏನಾನ ಬೆಳೆ ಇಡ್ತೀವಿ.
ಹ್ಞೂ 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 ಓಕೆ, ನೀವು ಇವಾಗ ಬೀಜ ಹಾಕ್ಬಿಟ್ಟು ನೆಕ್ಸ್ಟ್ ಯಾವಾಗ ಬರುತ್ತೆ ಅಂದರೆ ಇದು ಸೀಡ್ಸು?
ಏಪ್ರಿಲ್ ತಿಂಗಳ,
ಏಪ್ರಿಲಿಗೆ ಬರುತ್ತೆ. ಜೂನು ಜುಲೈ ಮೇಗೆ ಹಾಕರ್ಗೆ ಇದನ್ನು ಸೀಡ್ಸ್ ಕೊಡ್ತೀರಾ?
ಮೇ ಜೂನ್.
ವರ್ಷಕ್ಕೆ ಒಂದೇ ಸರಿನಾ ಮಾಡೋದು?
ಒಂದೇ ಸರಿ.
ಒಂದೇ ಸರಿ. ಇದು ಮುಂಗಾರಿಗೆ ಅಷ್ಟೇ ಸೇಲ್ ಆಗೋ, ಹಿಂಗಾರಿಗೆ ಏನಿಲ್ಲ.
ಮುಂಗಾರಿಗೆ ಅಷ್ಟೇ ನಾವು ಬೀಜ ಕೊಡೋದು, ಹಿಂಗಾರಿಗೆ ಕೊಡೋದು.
ಏನಿದ್ರು ಮುಂಗಾರಿ ಕ್ಲಿಯರ್ ಮಾಡ್ತೀರಾ?
ಮುಂಗಾರಿ ಕ್ಲಿಯರ್ ಮಾಡಿ ಒನ್ ಟೈಮ್.
ಒನ್ ಟೈಮ್, ವರ್ಷಕ್ಕೆ ಒನ್ ಟೈಮ್. ಈ ಟೈಮ್ನ ಬೆಳ್ಕೊಂತೀರಾ, ಮುಂಗಾರಿಗೆ ಸೀಡ್ಸ್ ಕೊಡ್ತೀರಾ?
ಹೌದು.
ಓಕೆ.
ಈಗ ಮಾಮೂಲಾಗಿ ನಮ್ಮ ದನದ ಸಗಣಿ ಅಂತ ಯೂಸ್ ಮಾಡಿದರೆ ಸ್ಮೂತ್ ಆಗುತ್ತೆ.
ಹ್ಞೂ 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 ಓಕೆ.
ಇದರಿಂದ
ಹಾರ್ಡ್ ಆಗುತ್ತೆ ಅಂದರೆ ಯಾವ್ಯಾವ ರೀತಿ ಹಾರ್ಡ್ ಆಗುತ್ತೆ ಅಂತಂದರೆ, ಈಗ ಟ್ಯಾಕ್ಟ್ರಿ ಓಡಿಸೋದಾಗಿರ್ಬೋದು, ಅತಿ ಹೆಚ್ಚು ಬೇಸಾಯ ಹೊಡೆಯೋದಾಗಿರ್ಬೋದು, ಅತಿ ಹೆಚ್ಚು ನೀರು ಕೊಡೋದಾಗಿರ್ಬೋದು, ಅತಿ ಹೆಚ್ಚು ಕೆಮಿಕಲ್ ಯೂಸ್ ಮಾಡೋದಾಗಿರ್ಬೋದು.
ಅತಿ ಅತಿ ಹೆಚ್ಚು ಕೆಮಿಕಲ್ ಯೂಸ್ ಮಾಡೋದ್ರಿಂದ ಈಗ ಫರ್ಟಿಲೈಸರ್ ಅಂತ ಅಂದ್ರೆ ಈಗ ಎಲ್ಲರಿಗೂ ಗೊತ್ತಿರೋ ವಿಚಾರನೇ ಅದು.
ಹೌದೌದು.
ಪೆಟ್ರೋಕೆಮಿಕಲ್ ಇಂದನೇ ಅದನ್ನ ಪ್ರಾಡಕ್ಟ್ ಮಾಡೋದು.
ಹೌದು.
ಪೆಟ್ರೋಕೆಮಿಕಲ್ ಇಂದ ಪ್ರಾಡಕ್ಟ್ ಮಾಡೋದ್ರಿಂದ ಅದು ನೆಲಕ್ಕೆ ಹಾಕಿದಾಗ ಏನಾಗುತ್ತೆ ಅಂದ್ರೆ ಒಂದು ಲೇಯರ್ ಟೈಪ್ ಫಾರ್ಮೇಶನ್ ಆಗುತ್ತೆ, ನೀರು ಒಳಗಿಂಗ ಅವಕಾಶ ಇರಲ್ಲ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಆ ಲೇಯರ್ ಕಂಟೆಂಟ್ ಫಾರಮ್ ಆದಾಗ ಏನಾಗುತ್ತೆ ಅಂತಂದ್ರೆ ಅದು ಹಾರ್ಡ್ ಆಗಿ ಆಗುತ್ತೆ.
ಹ್ಞೂ ಹ್ಞೂ ಓಕೆ. ಈಗ ಸಾವಯವ ಪದ್ಧತಿಯಲ್ಲಿ ಅಥವಾ ವಿತ್ ಕೆಮಿಕಲ್ ಫ್ರೀ ಮಾಡ್ಕೊತ ಹೋಗ್ಬೇಕು ಅಂತಂದರೆ, ಸ್ಟಾರ್ಟಿಂಗ್ನಿಂದ ಮಾಡ್ತೀನಪ್ಪ, ಮುಂದಿನ ವರ್ಷದಿಂದ ಮಾಡ್ತೀನಿ, ಈ ವರ್ಷದಿಂದ ಮಾಡ್ತೀನಿ ಅಂತಂದರೆ ಹಂತ ಹಂತವಾಗಿ ಹೋಗೋದಾದ್ರೆ ಯಾವ ರೀತಿ ತಗೊಂತ ಹೋಗ್ಬೇಕಾಗುತ್ತೆ? ನಮ್ಮ ಭೂಮಿನ ಕೆಮಿಕಲ್ ಬಿಡಿಸ್ಬಿಟ್ಟು ನಿಧಾನಕ್ಕೆ, ಅಂದರೆ ಸಡನ್ನಾಗಿ ಇದು ಮಾಡಿದ್ರೆ ಇಳುವರಿ ಡೌನ್ ಆಗುತ್ತೆ.
ಸಡನ್ ಆಗಿ ಇದು ಮಾಡಿದ್ರೆ ಆಗಲ್ಲ. ಈಗ 4 ಪ್ಯಾಕೆಟ್ 5 ಪ್ಯಾಕೆಟ್ ಗೊಬ್ಬರ ಹಾಕೋ ಕಡೆ ರಿಡ್ಯೂಸ್ ಮಾಡ್ಕೊಂತ ಬರ್ಬೇಕು, ಒಂದು 50% ರಿಡ್ಯೂಸ್ ಮಾಡ್ಕೊಂತ ಬರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಒಂದು 2 ಚೀಲ ಹಂಗೆ ಯೂಸ್ ಮಾಡಬೇಕು. ದನವಿನ ಗೊಬ್ಬರ ಇಲ್ಲ ಅಂತ ಅಂದರೆ ಹಸಿ ಸಗಣಿ, ಗೋಮೂತ್ರ, ಈ ಜೀವಾಮೃತ ಅಂತನೋ ಗೋಕೃಪಾಮೃತ ಅಂತನೋ ಇಂಥವನ್ನ ಮಾಡ್ಕೊಂಡು ಮಾಡ್ಬೇಕು.
ಹ್ಞೂ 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 ಓಕೆ. ಹ್ಞೂ ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಂತ ಚೇಂಜ್ ಮಾಡ್ಕೊಂಡು ಭೂಮಿ ಪರಿವರ್ತನೆ ಮಾಡ್ಕೋಬೋದು.
ಚೇಂಜ್ ಮಾಡ್ಕೋಬೇಕು.
ಓಕೆ. ಈಗ ಅಣ್ಣವ್ರೆ, ನೀವು ಏನು ಹಾಕಿಲ್ಲ ಅಂತ ಹೇಳಿದ್ರಿ. ಇವಾಗ ಈಗ ಏನು ಬೆಳೆ ಕಾಣ್ತಿದೆ, ಇದು ಎಷ್ಟು ಆರೋಗ್ಯವಾಗಿದೆ ಅಂತ ಅನಿಸ್ತಾ ಇದೆ ನಿಮಗೆ?
ನನ್ನ ಹೆಲ್ತಿ ಆಗಿದೆ ನನ್ನ ಲೆಕ್ಕಾಚಾರದಲ್ಲಿ.
ಹೆಲ್ತಿಯಾಗಿ ಇದರಲ್ಲಿ ಯಾವುದು ಡೆಫಿಷಿಯನ್ಸಿ ಇಲ್ಲ, ಆರೋಗ್ಯವಾಗಿದೆ.
ಡಿಫಿಷಿಯನ್ಸಿ ಆರೋಗ್ಯವಾಗಿದೆ ಈಗ.
ಆರೋಗ್ಯವಾಗಿದೆ.
ಹಾಂ,
ಓಕೆ.
ಈಗ ಈಗ
ಈ ಥರ ಫಲವತ್ತತೆ ಮಾಡ್ಕೊಳ್ಳೋಕೆ ಏನು ರೆಡಿ ಮಾಡ್ಕೊಂಡ್ರಿ, ಅಥವಾ ಏನೂ ಮಾಡಿಲ್ಲ ಅಂತ, ಅಥವಾ ನಿಮ್ಮ ಭೂಮಿ ಫಲವತ್ತತೆ ನಾನು ಇದು ಗೊತ್ತಿದ್ದು ನಾನು ಜಾಸ್ತಿ ಹಾಕೊಂತ ಬಂದಿಲ್ಲ, ಹಂಗಾಗಿ ಫಲವತ್ತತೆಯಾಗಿ ಇದೆ ಅಂತ ಅನ್ನಿಸ್ತಿದ್ಯಾ ನಿಮಗೆ? ಇಷ್ಟು ಚೆನ್ನಾಗಿ ಬರೋಕ್ಕೆ ಕಾರಣ?
ಈಗ ನಾನು ಚೆನ್ನಾಗಿ ಬರೋಕ್ಕೆ ಕಾರಣ ಇಷ್ಟೇ, ನಾನು ಈ ಏನು ಫರ್ಟಿಲೈಸರ್ ಬರ್ತಾವಲ್ಲ, ಗೌರ್ಮೆಂಟ್ ಗೊಬ್ಬರ ಅಂತ ಏನು ಬರ್ತಾವಲ್ಲ, ಅವನ್ನ ಜಾಸ್ತಿ ಯೂಸ್ ಮಾಡ್ತಾ ಇಲ್ಲ.
ಹ್ಞೂ
ಈಗ ಫ್ಯಾಕ್ಟ್ ನಾನು ಹೇಳ್ತಾ ಇರೋದು, ಒಂದು ಇಡೀ ಗೊಬ್ಬರನೂ ಇದಕ್ಕೆ ತೋರಿಸಿಲ್ಲ.
ಓಕೆ.
ಮತ್ತು ಆಮೇಲೆ ಈಗ ಮೈಕ್ರೋನ್ಯೂಟ್ರಿಯೆಂಟು 19 ಅವಂತ ಏನು ಬರ್ತಾವಲ್ಲ, ಅವನ್ನ ಯಾವನ್ನು ನಾನು ಇಲ್ಲಿವರೆಗೂ ತೋರಿಸಿಲ್ಲ.
ಹ್ಞೂ ಓಕೆ.
ನಾನೇನು ಹಸುವಿನ ಸಗಣಿ, ಗಂಜಳ, ಈಗ ಮೋಸ್ಟ್ ಪ್ರಾಬಬಲಿ ಹಸುವಿನ ಗಂಜಲದಿಂದ ಮಜ್ಜಿಗೆ ಮಿಕ್ಸ್ ಮಾಡಿ ಬೆಲ್ಲ ಹಾಕಿ ಒಟ್ಟು ನನಗೇನು ತಿಳಿಯುತ್ತೋ ಅದು ಎಫೆಕ್ಟಿವ್ ಅಲ್ಲ ಅಂತ ಗೊತ್ತಾದಾಗ ಅದನ್ನ ಸ್ಪ್ರೇ ಮಾಡ್ತೀನಿ.
ಹ್ಞೂ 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 ಓಕೆ. ಕೆಮಿಕಲ್ ಅಲ್ಲದೆ ಇಲ್ಲದೆ ಇರತಕ್ಕಂಥ ವಸ್ತುಗಳು ನಿಮ್ಗೆ ಯಾವ್ದು ಚೆನ್ನಾಗಿ ಅನ್ಸುತ್ತಾ ಅದನ್ನ ಮಾಡಿರ್ತೀರ ನೀವು.
ಸ್ವಾಭಾವಿಕವಾಗಿ ನೈಸರ್ಗಿಕವಾಗಿ ಸಿಗೋ ಅಂಥದನ್ನೇ ಯೂಸ್ ಮಾಡ್ಕೊಂಡು ಮಾಡೋದು.
ಹ್ಞೂ ಓಕೆ. ಇದು ಸಾವಯವ ಅಥವಾ ವಿಷಮುಕ್ತ ಆಗಿರೋದ್ರಿಂದ ಸಣ್ಣ ಪುಟ್ಟ ಎಫೆಕ್ಟ್ಗಳೇನು ಆಗಲ್ಲ, ಯಾವುದೋ ತೊಂದರೆ ಆಗಲ್ಲ ಎಂಬ ನಂಬಿಕೆ ಇರುತ್ತೆ, ಹಾಗಾಗಿ ಮಾಡಿದ್ದೀರ.
ಹ್ಞೂ,
ಓಕೆ ಓಕೆ. ಅಣ್ಣಾವ್ರೆ, ಈಗ ಈರುಳ್ಳಿ ಹಾಕಿದ ಮೇಲೆ ಈ ಬೋದಿ ಮೇಲೆ ಕಳೆ ನಿರ್ವಹಣೆ ಯಾವ ಥರ ಮಾಡ್ತಿದ್ದೀರಾ? ಮ್ಯಾನ್ಯುಯಲಿ ತೆಗಿತಿದ್ದೀರಾ ಅಥವಾ?
ಮ್ಯಾನ್ಯಲ್ಲೇ ತೆಗಿತಿದಾರಲ್ಲ.
ಹಾಂ, ಓಕೆ. ಅವ್ರದ್ದು ಕಳೆ ತೆಗಿತಿದಾರಲ್ವಾ?
ಹಾಂ, ಕಳೆ ತೆಗಿ.
ಓಕೆ, ಮ್ಯಾನ್ಯುಯಲ್ಲೇ ಕಳೆ ತೆಗಿತಿದ್ದಾರೆ.
ಹ್ಞೂ,
ಓಕೆ. ಎಷ್ಟು ದಿವ್ಸಕ್ಕೊಂದ್ಸರಿ ನೀರು ಕೊಡ್ತೀರಾ? ಯಾವ್ಯಾವ ಸ್ಟೇಜಲ್ಲಿ ಎಷ್ಟೆಷ್ಟು ದಿವ್ಸಕ್ಕೆ ನೀರು ಕೊಡ್ತೀರಾ? ಸ್ವಲ್ಪ ಮಾಹಿತಿ ಕೊಡ್ರಿ.
ಇಷ್ಟು ದಿನ ಅಂತ ಏನಿಲ್ಲ, ಈಗ ತೇವ ಆರ್ದಂಗಲ್ಲ ಆರ್ದಂಗಲ್ಲ ಅದನ್ನ ನೋಡಿ ಕೊಡ್ತಿರ್ತೀವಿ.
ಅದ ನೋಡಿ ಕೊಡಬೇಕು.
ಹ್ಞೂ,
ಓಕೆ. ಮೇಲೆ ಮೇಲೆ ನೀರು ಕೊಟ್ಟರೆ ಏನಾಗುತ್ತೆ?
ಮೇಲೆ ಮೇಲೆ ನೀರು ಕೊಟ್ಟರೆ ಶೀತ ಆಗುತ್ತೆ,
ಓಕೆ. ಅದಕ್ಕೆ ಅದರಿಂದ ಬೇರು
ಬೇರೆ ಕೊಳೆ ರೋಗ ಸ್ಟಾರ್ಟ್ ಆಗುತ್ತೆ, ಫಂಗಸ್ ಕ್ರಿಯೇಟ್ ಆಗುತ್ತೆ.
ಸ್ಟಾರ್ಟ್ ಆಗುತ್ತೆ. ಓಕೆ. ನಾವು ಒಂದ್ಸರಿ ನೀರು ಕೊಟ್ಮೇಲೆ ಅದು ಸ್ವಲ್ಪ ಚೆನ್ನಾಗಿ ಡ್ರೈ ಆದಮೇಲೆ ಮತ್ತೆ ಕೊಡಬೇಕು.
ಹ್ಞೂ,
ಹ್ಞೂ ಅಣ್ಣಾವ್ರೆ, ಈ ಜಮೀನಲ್ಲಿ ಎಷ್ಟು ಬೋರ್ವೆಲ್ ಇದ್ದಾವೆ?
ಈ ಜಮೀನಲ್ಲಿ ಎರಡಿದೆ.
ಎರಡಿದೆ. ಓಕೆ. ಇದಕ್ಕೆ ಎಷ್ಟು ನೀರು ಸಾಕಾಗುತ್ತೆ ನಿಮಗೆ?
ನಮಗೆ ಈಗ ಈಗಿರೋ ನೀರು ಒಂದು ಬೋರಲ್ಲಿ 10 ಎಕರೆಗೂ ಸಾಕಾಗುತ್ತೆ.
ಸಾಕಾಗುತ್ತೆ.
ಹ್ಞೂ, ಸದ್ಯಕ್ಕೆ ಈಗ ಸಾಕಾಗುತ್ತೆ.
ಹಾಂ, ಓಕೆ. ಈಗ ಸದ್ಯಕ್ಕೆ ಈಗ ಸಾಕಾಗ್ತಾಯಿದೆ. ಹಾಂ ಹಾಂ, ಓಕೆ. ಬೋರ್ ಅಣ್ಣ ಎಷ್ಟು ವರ್ಷಕ್ಕೆ ಕೆಳಗೆ ಕೊರೆಸಿದ್ದು, ಎಷ್ಟು ಅಡಿ ಕೊರೆಸಿದ್ರಿ, ಎಷ್ಟು ಇಂಚ್ ನೀರು ಬಿದ್ದಿದ್ದು?
ಅದು 2002ರಲ್ಲಿ ಕೊರ್ಸಿರೋದು, 240 ಅಡಿ ಕೊರ್ಸಿದ್ದೀವಿ, 120 ಅಡಿಗಿದೆ ಅದು.
ಓಕೆ. ಹಾಂ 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 ಹಾಂ. ಓಕೆ
ಇಲ್ಲಿರೋದು 2009ರಲ್ಲಿ ಕೊರ್ಸಿರೋದು.
ಓಕೆ. ನಿಮ್ಮಲ್ಲೆಲ್ಲ ಈ ವಾಟರ್ ಸೋರ್ಸು ಎಷ್ಟು ಅಡಿಯಿಂದ ನೀರು ಸ್ಟಾರ್ಟ್ ಆಗುತ್ತೆ, ಎಷ್ಟು ಅಡಿ ಒಳಗೆ ನೀರು ಬೀಳುತ್ತೆ ಬಿದ್ದರೆ?
ನಮ್ಮಲ್ಲಿ 60 ಅಡಿ ಸ್ಟಾರ್ಟ್ ಆಗಿ 120, 250 ಲಾಸ್ಟ್ ಬೀಳ್ಬೇಕು, ಇಲ್ಲ ಅಂದ್ರೆ ಇಲ್ಲ.
ಹ್ಞೂ. ಅಷ್ಟರೊಳಗೆ ಬೀಳಂಗಿದ್ರೆ ಬೀಳಬೇಕು. ಹ್ಞೂ. ಎಷ್ಟು ಅಡಿ ಡೀಪ್ ಕೊರೆಸ್ತೀರಾ ಬೋರ್ಗಳೆಲ್ಲ?
ಯಾವೆರಡು, ಅದು 240, ಇದು 300, ಅದು 700.
ಓಕೆ. ಹಾಂ ಹಾಂ ಹಾಂ. Okay okay.
ನಮ್ಮ ಮನಸ್ಸಿಗೆ ಏನಿಲ್ಲ, ಈಗ ಎಲ್ಲೋ ಹೋಗಿ 5,000 10,000 ಕೆಲಸ ಮಾಡೋದಕ್ಕಿಂತ ಜಮೀನಲ್ಲಿ ಕೆಲಸ ಮಾಡಿ ಆರ್ಥಿಕವಾಗಿ ಸಬಲರಾಗಬಹುದು.
ಹ್ಞೂ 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 ಹ್ಞೂ. ಹಾಂ ಹಾಂ.
ಓಕೆ.
ಅಲ್ಲ, ಎಲ್ಲಾರು ಹೋಗಿ ಕೆಲಸ ಮಾಡ್ಕೊಂಡಿರೋ ಅಂತ ಅಂದ್ರೆ ಒಬ್ಬನ ಕೈ ಕೆಳಗೆ ಕೆಲಸ ಮಾಡೋದಕ್ಕಿಂತ ಸ್ವಂತ ಕೆಲಸ ಮಾಡೋದು ಭಾರಿ ವಾಸಿ. ಈಗಿನ ಅಡ್ವಾಂಟೇಜ್ ಅಲ್ಲಿ ಬೇಕಾದಂತ ಬೆಳೆಗಳು ಬಂದಿದೆ.
ಹ್ಮ್ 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 ಹ್ಮ್.
ವರ್ಷಕ್ಕೆ 2 ಸಾರಿ ಬಿಡ ಅಂತ ಮಾವು ಬಂದಿದೆ.
ಓಕೆ.
ಏನು ಬೇಕಾದಂತ ಇದು ಮಾಡ್ಬೇಕು ಅಂದ್ರೆ ಒಬ್ಬನ ಕೈ ಕೆಳಗೆ ಕೆಲಸ ಮಾಡೋದಕ್ಕಿಂತ ಒಂದ್ ಸ್ವಲ್ಪ ಎಫರ್ಟ್ ಹಾಕಿ ಸ್ವಂತದಲ್ಲಿ.
ಹ್ಮ್ ಹ್ಮ್ ಹ್ಮ್
ಈಗ ಒಬ್ಬನ ಕೈ ಕೆಳಗೆ ಜೀದ್ದಾಳಾಗಿ ದುಡಿಯೋ ಬದಲು ಸ್ವಂತದ್ನೇ ಆ ಥರ ಮಾಡಿದ್ರೆ, ಎಫರ್ಟ್ ಹಾಕಿದ್ರೆ ಸಕ್ಸಸ್ ಆಗೇ ಆಗ್ತಾನೆ.
ಹ್ಮ್ ಹ್ಮ್ ಹ್ಮ್. ಓಕೆ, ಕಷ್ಟ ಪಡಬೇಕು.
ಈಗ
ಸ್ವಲ್ಪ ಈಗಿನ ತಂತ್ರಜ್ಞಾನನ ತಿಳ್ಕೊಂಡು ಮಾಡ್ಕೊಂಡು ಹೋದ್ರೆ ಐತೆ.
ಐತೆ, ಏನು ಮಾಡ್ಲಿಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಏನಾಗ್ಬಿಟ್ಟಿದೆ ಅಂತ ಅಂದ್ರೆ ಒಬ್ಬ ಕಸ ಹೊಡಿಯೋನಾಗ್ಲಿ ಅಫಿಷಿಯಲ್ ಬೇಕು ಅನ್ನೋ ಥರ ಬಂದ್ಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಈಗ ರೈತರು ಪರಿಸ್ಥಿತಿ ಒಂದು ಸಮಯದಲ್ಲಿ ಶೋಚನೀಯವಾಗಿತ್ತು, ಈಗಲೂ ಇದೆ, ಇಲ್ಲ ಅಂತ ಅಲ್ಲ.
ಹ್ಮ್ ಹ್ಮ್
ಶೋಚನೀಯವಾಗಿದೆ ಅಂತ ಅದನ್ನೇ ನೆಗೆಟಿವ್ನೇ ದೊಡ್ಡದು ಮಾಡ್ಕೊಂಡು ಹೋಗ್ಬಾರ್ದು.
ಹ್ಮ್ ಹ್ಮ್
ಆದ್ರೆ ಎಫರ್ಟ್ ಆಗಿ ಪಾಸಿಟಿವ್ ತಗೋಬೇಕು.
ಹ್ಮ್ ಹ್ಮ್ ಹ್ಮ್.
ಜನನು ಈಗ ಒಬ್ಬನ ಯಾವನೋ ಒಬ್ಬನಿಗೆ ಒಂದೊತ್ತು ಊಟ ಹಾಕಕ್ಕಾಗದೇ ಇರೋನಿಗೆ ಹೆಣ್ಣು ಕೊಡೋದಕ್ಕಿಂತ 1000 ಜನಕ್ಕೆ ಅನ್ನ ಹಾಕನ್ ಹೆಣ್ಣು ಕೊಡಬೇಕು.
ಹೌದೌದೌದೌದು. ಯಾವುದೇ ಒಂದು ಫ್ಯಾಕ್ಟ್ರಿಯಲ್ಲಿ 1 ಕ್ವಿಂಟಾಲ್ 100 kg raw material ಹಾಕಿದ್ರೆ ಅದು ಪ್ರಾಡಕ್ಟ್ ಉತ್ಪಾದನೆ ಆಗಿ ಬರುವಾಗ 90 kg ಆಗಿರುತ್ತೆ, 80 kg ಆಗಿರುತ್ತೆ, ಅಂದ್ರೆ ಬರೀ 10 kg ಆಗಿರುತ್ತೆ.
ಮತ್ತೆ
1 ಕ್ವಿಂಟಾಲ್ ಏನಾರು ಕಾಳು ಹಾಕಿದ್ರೆ 100 ಕ್ವಿಂಟಾಲ್, 200 ಕ್ವಿಂಟಾಲ್, 300 ಕ್ವಿಂಟಾಲ್ ಬೆಳಿತಾನಂದ್ರೆ ಅದು ರೈತ ಮಾತ್ರ.
ರೈತ ಮಾತ್ರ. ಈಗ ಎಲ್ಲಾರ್ಗೂ ಅನ್ನ ಕೊಡೋ ರೈತನೇ.
ಹ್ಮ್
ಬೆಳಿಗ್ಗೆ ಹೊತ್ತುಟ್ಟಿದ್ರೆ ಒಂದು ಇವನ್ ಅವನ ಮನೆಗೆ ಇಡ್ಲಿ ಬೇಕು ಅಂತಂದ್ರೆ ರಾ ಮೆಟೀರಿಯಲ್ ರೈಸೇ ಬೇಕು.
ಹ್ಮ್ ಹ್ಮ್ ಹ್ಮ್
ಇವಾಗ ಚಟ್ನಿ ಬೇಕು ಅಂತಂದ್ರೆ ಕೊತ್ತಂಬರಿನೂ ಬೇಕು, ಶೇಂಗಾ ಬೀಜ ಬೇಕು, ಎಲ್ಲಾನು ರೈತನೇ ಬೆಳೆಯೋದು.
ಹ್ಮ್. ಹೌದು ಹೌದು.
ಎಲ್ಲಾರು ಒಬ್ಬನ ಕೆಳಗೆ ಕೆಲಸ ಮಾಡ್ಕೊಂಡಿದ್ರೆ ನಾಳೆ ಮುಂದಾದ್ರೂ ಅವನಿಗೆ ತಿನ್ನಕಾದ್ರೂ ಬೇಕಲ್ಲ.
ಹ್ಮ್ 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 ಹ್ಮ್. ಆಮೇಲೆ ಕೆಲವೊಂದೊಂದು ಟೈಮು ರೇಟ್ ಡ್ರಾಪ್ ಆಗುತ್ತೆ, ಡೌನ್ ಆಗುತ್ತೆ, ಲಾಸ್ ಆಗುತ್ತೆ. ಆಮೇಲೆ ಈಗ ಈ ಥರ ನೋಡಿದಾಗ ಬೇಜಾರಾಗುತ್ತೆ, ಏನು ಅನ್ಸುತ್ತೆ?
ಬೇಜಾರಾಗುತ್ತೆ. ಇದು ವೈಜ್ಞಾನಿಕವಾಗಿ ವೈಜ್ಞಾನಿಕ ಬೆಲೆ ನಿರ್ಧಾರ ಆದ್ರೆ ರೈತರಿಗೆ ಚೆನ್ನಾಗೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಆಗ ನೀನು ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡೋರು ಓಡ್ ಬಂದು ಹೊಲದಲ್ಲಿ ಕೆಲಸ.
ಹ್ಮ್
ವೈಜ್ಞಾನಿಕ ಬೆಲೆ ನಿರ್ಧಾರ ಆಗಬೇಕು.
ಹ್ಮ್.
ಈಗ ನಮ್ಮ ದೇಶದಲ್ಲಿಲ್ಲ ಅಂದ್ರೆ ಬೇರೆ ದೇಶಗಳಲ್ಲೆಲ್ಲ ಒಬ್ಬ ರೈತ ಇಂಥದ್ದೇ ಬೆಳೆ ಆಗ್ಬೇಕು ಅಂತ ಫಸ್ಟ್ ಅವ್ರಿಗೆ ಕ್ಯಾಟ್ಲಾಗ್ ಕೊಡ್ತಾರೆ.
ಹಾಂ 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 ಹಾಂ.
ಆ ಕೆಮಿಕಲ್ ರೇಷಿಯೋನು ಇಷ್ಟೇ ಇರಬೇಕು ಅಂತ ಇದು ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಅದ್ರ ಪ್ರಕಾರ ಬೆಳೆದಾಗ ಏನಾಗುತ್ತೆ ಅಂತ ಅಂದ್ರೆ ನಮ್ಮ ನೀಡೆಡ್ ಎಷ್ಟಿರುತ್ತೋ ಅಷ್ಟಕ್ಕೆ ಅವ್ರು ಕೊಟ್ಟಿರ್ತಾರೆ, ಹೆಚ್ಚಾದಿದ್ನ ಅವ್ರು ಎಕ್ಸ್ಪೋರ್ಟ್ ಮಾಡ್ತಾರೆ.
ಓಕೆ.
ಆ ಥರ ಒಂದು
ಹ್ಮ್. ಆ ಥರ ಸುಧಾರಣೆ ನಮ್ಮ ದೇಶದಲ್ಲೂ ಬಂದರೆ ಅನುಕೂಲ ಆಗುತ್ತೆ.
ಸುಧಾರಣೆ ನಮ್ಮ ದೇಶದಲ್ಲಿ ಆದರೆ ಯಾರೂ ಕೃಷಿ ಮಾಡಲಿಕ್ಕೆ ಬೇಡಪ್ಪ ನನಗೆ ಅನ್ನೋ ಪರಿಸ್ಥಿತಿ ಏನಿರಲ್ಲ.
ಹ್ಮ್ ಹ್ಮ್ ಹ್ಮ್. ಲಾಸ್ ಆಗೋದು ಕಮ್ಮಿ ಆಗುತ್ತೆ.
ಲಾಸ್ ಆಗೋದು ಕಮ್ಮಿ ಆಗುತ್ತೆ. ಸೈಂಟಿಫಿಕ್ ರೇಟ್ ಆದರೆ ಪ್ರತಿಯೊಬ್ಬರಿಗೂ ಆದಾಯ ಬಂದೇ ಬರುತ್ತೆ.
ಹ್ಮ್ ಹ್ಮ್. ಓಕೆ.
ಓಕೆ ವೆಂಕಟೇಶ್ ಅಣ್ಣರ, ಇಷ್ಟೊತ್ತು ನಮಗೆ ಈ ಈರುಳ್ಳಿ ಯಾವ ಥರ ಬೆಳೀತೀರಾ, ಆಮೇಲೆ ಈಗ ನೀವು ಮಾಡ್ತಾ ಇರೋದು ಇದು ಸೀಡ್ಸ್ಗೋಸ್ಕರ ಬೀಜೋತ್ಪಾದನೆ ಮಾಡ್ತಿರೋದು ನಿಮ್ಮ ಹೊಲದಲ್ಲಿ.
ಹೌದು.
ಅಲ್ಲಿ 10-15 ವರ್ಷದಿಂದ ಮಾಡ್ತಾ ಇದೀವಿ, ಅದ್ರಲ್ಲಿ ಅನುಭವ ಇದೆ ಅಂತ ಹೇಳಿದ್ರಿ. ಓಕೆ ಸ್ನೇಹಿತರೆ, ಈಗ ನೋಡಿದ್ರೆ ಅಣ್ಣವ್ರು ಅಲ್ಲಿ 10-15 ವರ್ಷದಿಂದ ಈ ಈರುಳ್ಳಿ ಸೀಡ್ಸ್ ಉತ್ಪಾದನೆ ಮಾಡ್ತಿದ್ದಾರೆ. ಅದೇ ಯಾವ ಟೈಮಲ್ಲಿ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ ರೈತರು ಬರೋದು ಯಾವಾಗ ನಿಮಗೆ ಜಾಸ್ತಿ ಬೀಜ ಬೇಕಂತ?
ಮೇ ಜೂನ್ ತಿಂಗಳೇ.
ಮೇ ಜೂನ್ ತಿಂಗಳಲ್ವಾ? ಸ್ನೇಹಿತರೆ, ಅವ್ರು ಹೇಳ್ದಾಗೆ ಈಗ ರೆಡಿ ಮಾಡ್ಕೊಂಡು ಅದನ್ನೆಲ್ಲ ಬೆಳ್ಕೊಂಡು ಶೇಖರಣೆ ಮಾಡ್ಕೊಂಡು ನೆಕ್ಸ್ಟ್ ಮುಂಗಾರು ಮಳೆ ಟೈಮಲ್ಲಿ ಮೇ ಜೂನಲ್ಲಿ ಇವ್ರ ಹತ್ರ ಇವ್ರದೇ ಉತ್ಪಾದನೆ ಆಗಿರ್ತಕ್ಕಂಥ ಲೋಕಲ್ ವೆರೈಟಿ ಸೀಡ್ಸ್ ಸಿಗ್ತವೆ. ಯಾರು ಬೇಕಿದ್ದರು ನನ್ನ ನಂಬರ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಸೇವ್ ಮಾಡ್ಕೊಂಡು ಇವ್ರಿಗೆ ಮತ್ತೆ ಮುಂಗಾರಲ್ಲೇ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಏನಾದ್ರು ಡೌಟ್ ಇದ್ರೂ ಅಣ್ಣವರೇ ಹೇಳ್ಬೋದು. ಇಲ್ಲಿ ಲೋಕಲ್ ಸರೌಂಡಿಂಗ್ ಚಿತ್ರದುರ್ಗ, ಚಳ್ಳಕೆರೆ ಇವರೇ ಪ್ರಾಡಕ್ಟ್ ಇದನ್ನ ಇದು ಮಾಡ್ತಾರೆ. ರೈತರೇ ಬಂದು ಇಲ್ಲಿ ತಗೊಂಡೋಗ್ತಾರೆ. ಸ್ನೇಹಿತರೆ, ಅಣ್ಣರು ಇಷ್ಟೊತ್ತು ಈ ಈರುಳ್ಳಿ ಬೀಜೋತ್ಪಾದನೆ ಬಗ್ಗೆ ನಮಗೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ. ನಮಸ್ಕಾರ ಅಣ್ಣರ.
ನಮಸ್ತೆ.